ಲೋಕಪ್ರಸಿದ್ಧಿ.
ಓಬವ್ವನ ಅತ್ತಿಗೆ ದೊಡ್ಡ ಮದಕರಿ ನಾಯಕಿಗೆ ಪಟ್ಟ ಕಟ್ಟೋದು ಬೇಕಿರಲ್ಲ. ಓಬವ್ವನ ಅತ್ತಿಗೆ ಇಬ್ಬರು ಅಣ್ಣ ತಮ್ಮಗಳಿರ್ತಾರೆ, ಅವ್ರನ್ನ ಯಾರನ್ನ ಒಬ್ರನ್ನ ತಂದು ಪಟ್ಟ ಕಟ್ಟಬೇಕು ಅಂತ ಇರ್ತಾರೆ. ಅವಾಗ ಏನಾಗ್ಬಿಟ್ಟು ದಳವಾಯಿಗಳಿಗೆ ಗೊತ್ತಾಗ್ಬಿಡುತ್ತೆ, ಅವು ಇಬ್ಬರನ್ನು ತಲೆ ಹೊಡೆದು ಸಾಯಿಸ್ಬಿಡ್ತಾರೆ ದಳವಾಯಿಗಳು. ಇತಿಹಾಸದಲ್ಲಿ ನಾವು ನೋಡ್ತೀವಿ, ಕೆಟ್ಟ ತಂದೆ ಇರ್ಬೋದು, ಕೆಟ್ಟ ತಾಯಿ ಇರಲ್ಲ ಅಂತ ಹೇಳ್ತೀವಿ. ಆದ್ರೆ ಏನಾಗುತ್ತೆ, ಮಗು ವಿಷ ಇಟ್ಟು ಸಾಯಿಸ್ಬಿಡ್ತಾಳೆ ತಾಯಿ ಓಬವ್ವನ ಅತ್ತಿ. ಮಾಯ್ಕೊಂಡಕ್ಕೆ ಇವರು ಹರಪನಹಳ್ಳಿಯವರು, ರಾಯದುರ್ಗದವರು ಇವರೆಲ್ಲ ಸೇರಿ ಮುತ್ತಿಗೆ ಹಾಕಿರ್ತಾರೆ. ಈತ ಏನ್ ಮಾಡ್ತಾನೆ, ಇವತ್ತು ನನಗೆ ಸೋಮವಾರ ಐತೆ, ವೀರ ಸ್ವರ್ಗ ಹೊಂದ್ಬೇಕು, ಇವತ್ತು ದೈವ ನಿರ್ಣಯ ಆಗ್ಬಿಟ್ಟತ್, ನಾನು ಸಾಯ್ಬೇಕು ಅಂತ ಹೇಳಿ ಕತ್ತಿ ಗನ್ನು ಎಲ್ಲ ಕೆಳಗಿಟ್ಬಿಡ್ತಾನೆ. ಹರಪನಹಳ್ಳಿ ದೊರೆ ಗುಂಡಿಟ್ಟು ಹೊಡಿತಾನೆ, ಗುಂಡಿಟ್ಟಾಗ ಆತ ಬೀಳ್ತಾನೆ. ಅಲ್ಲಿಗೆ ಮಾಯ್ಕೊಂಡ ಇದ್ದಾಗ ಈತ ತೀರ್ಕಂತಾನೆ. ಆತನ ತಲೆ ಕತ್ತರಿಸ್ಕೊಂಡು ಹೋಗ್ಬಿಡ್ತಾರೆ ಹಿರೇಮತ್ಕರ್ ನಾಯಕನ ತಲೆನ. ಹಿರೇಮತ್ಕರ್ ನಾಯಕನ ಮಗ ಕಸ್ತೂರಿ ರಂಗಪ್ಪ ನಾಯಕ ಮೆಸೇಜ್ ಬರುತ್ತೆ, ಈತ ಹೋಗಿ ಶಬ್ದ ಮಾಡಿಬಿಡ್ತಾನೆ. ಆ ಸೋಮಶೇಖರ ನಾಯಕನ ತಲೆ ತಂದು ನಾನು ಚಿತ್ರದುರ್ಗ ಬತೇರಿ ಮೇಲೆ ಇಡೋವರೆಗೂ ನಾನು ಏನು ತಿನ್ನಲ್ಲ ಉಣ್ಣಲ್ಲ ಆತನ್ ಬಹಳ ಸಂದಿಗ್ಧ ಪರಿಸ್ಥಿತಿ ಆಗ್ಬಿಡ್ತತೆ.
ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ.
ನಾನೇನು ಈಗ ನಿಮಗೆ ಚಿಕ್ಕಣ್ಣ ನಾಯಕ ಅಂತ ಹೇಳಿದ್ನಲ್ಲ, ಈ ಏಳನೇ ದೊರೆ, ಆತನ ಕಾಲದಲ್ಲಿ ಕೂಡ್ಲಿ ಶೃಂಗೇರಿ ಸ್ವಾಮಿಗಳು ನಮಗೆ ರಾಜಗುರುಗಳಾಗ್ತಾರೆ. ನಮಗೆ ಅಲ್ಲಿವರೆಗೂ ಯಾಕೆ ರಾಜಗುರು, ಎಲ್ಲ ರಾಜಮಂತನಗಳಿಗೂ ರಾಜಗುರುಗಳು ಇರೋದು ಸಹಜ ಪ್ರಕ್ರಿಯೆ. ನಮಗೆ ಯಾಕೆ ರಾಜಗುರುಗಳು ಇದ್ದಿಲ್ಲ? ಚಿತ್ರನಾಯಕನಿಂದ ಹಿಡಿದು ಚಿಕ್ಕಣ್ಣ ನಾಯಕನವರೆಗೂ ಯಾಕೆ ರಾಜಗುರುಗಳು ಇದ್ದಿಲ್ಲ ಅಂದ್ರೆ, ನಾವೇ ಸ್ವತಃ ಗುರುಗಳು. ನಮ್ಮ ನಾಯಕ ಜನಾಂಗಕ್ಕೆ ನಮಗೇನು ಅಂತಂದ್ರೆ ನಾಯಕಾಚಾರ್ಯ ಅಂತಾರೆ, ನಾಯಕಾಚಾರ್ಯ, ನಾಯಕ ಶಿರೋಮಣಿ ಅಂತಾರೆ ನಮಗೆ. ನಾಯಕಾಚಾರ್ಯ ಅಂದ್ರೆ ಏನಂದ್ರೆ ಗುರು ಅಂತೇಳಿ. ಚಿತ್ರನಾಯಕ ನಮ್ದೇನು ಹೇಳಿದ್ನಲ್ಲ, ಈಗ ಐದು ಸಾವಿರ ಜನ ನಾಯಕ ಜನಾಂಗ ಬಂದ್ರು ಅಂತ. ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಇವೇನು ನಮ್ಮ ಸಂಸ್ಥಾನದ್ದೈತೆ, ಇಲ್ಲಿ ಇರೋ ಮೇಜರ್ ನಾಯಕ ಜನಾಂಗ ಅವತ್ತು ಬಂದ ಐದು ಸಾವಿರ ಜನ ಇವತ್ತು ಇರೋ ನಾಯಕರು ಇಷ್ಟು ಜನ ಆಗಿರೋದು.
ಇಷ್ಟು ಜನ ಆಗಿರೋದು. ಎಷ್ಟು ಪಾಪ್ಯುಲೇಷನ್ ಈಗ ನಿಮ್ಮ?
ನಮ್ದು ಕರ್ನಾಟಕದಲ್ಲಿ ನಲವತ್ತರಿಂದ ಒಂದು ಐವತ್ತು ಲಕ್ಷ ಎಸ್ ಟಿ ಜನಸಂಖ್ಯೆ ಇದೆ ರೀ.
ಎಸ್ ಟಿ ಟ್ರೈಬ್ಸ್,
ಎಸ್ ಟಿ ಜನಸಂಖ್ಯೆ, ಟ್ರೈಬ್ಸ್ ಟ್ರೈಬಲ್ಸ್ ಇದೆ ಒಂದು ಐವತ್ತು, ಹಾ ನಾಯಕರದ್ದು ಒಂದು ಐವತ್ತು ಲಕ್ಷ ಜನಸಂಖ್ಯೆ ಇದೆ.
ಅದು ನಾಯಕರು ಜಾಸ್ತಿ.
ಆಮೇಲೆ ಇನ್ನ ಏನಾಯ್ತು ಅಂದ್ರೆ ಅದು ಮುಂದೆ ಬರುತ್ತೆ. ಇನ್ನ ನಮ್ಮ ಚಿತ್ರದುರ್ಗ ಇದರಲ್ಲಿ ಕಾಸಾ ಬೇಡರ ಪಡೆ ಅನ್ನೋದು ಒಂದು, ಅದು ಒಂದು ವಿಂಗ್ ಇತ್ತು. ಆ ಮದಕರಿ ನಾಯಕನ ಹೈದರಾಲಿ ಅರೆಸ್ಟ್ ಮಾಡಿ ಇದು ಮಾಡಿದ ಕುತಂತ್ರ ಅದು ಎಲ್ಲ ಘಟನೆ ನಡೆಯುತ್ತೆ. ಅರೆಸ್ಟ್ ಮಾಡಿ ಹೋದಾಗ ಆತನ ಜೊತೆಗೆ ಇಪ್ಪತ್ತು ಸಾವಿರ ಕಾಸಾ ಬೇಡ್ರನ್ನು ಅಲ್ಲಿಗೆ ಹಿಡ್ಕೊಂಡು ಹೋಗ್ತಾರೆ.
ಅರೆಸ್ಟ್ ಮಾಡ್ತಾರೆ.
ಹ್ಮ್ ಅರೆಸ್ಟ್ ಮಾಡಿ ಹಿಡ್ಕೊಂಡು ಹೋಗಿ ಅಲ್ಲಿ ಚೇಲಾ ಪಡೆ ಅಂತ ಮಾಡಿಬಿಡ್ತಾರೆ. ಅವರು ಇವತ್ತಿಗೂ ಮೈಸೂರು ಚಾಮರಾಜ ಜಿಲ್ಲೆದಾಗೆ ತುಂಬಾ ಜನ ಇದ್ದಾರೆ. ನನ್ನ ಕಂಡ್ರೆ ಅವ್ರಿಗೆ ಬಹಳ ಪ್ರೀತಿ ಮದಕರಿ ನಾಯಕ ಅಂತೇಳಿ. ಇಲ್ಲೇ ಅವರು ಚಿತ್ರದುರ್ಗದವರು ಇಪ್ಪತ್ತು ಸಾವಿರ ಕಾಸಾ ಬೇಡ್ರ ಪಡೆ ಅವತ್ತು ಅರೆಸ್ಟ್ ಆದವರು.
ಅವತ್ತು ಅರೆಸ್ಟ್ ಆದವರು ಅವರು
ಕೂಡ್ಲಿ ಶೃಂಗೇರಿ ಸ್ವಾಮಿಗಳು ಚಿಕ್ಕಣ್ಣ ನಾಯಕನ ಕಾಲದಾಗ ನಮ್ಮ ಚಿತ್ರದುರ್ಗಕ್ಕೆ ಬರ್ತಾರೆ. ಆತ ಅವ್ರನ್ನ ಗುರುಗಳಾಗಿ ಸ್ವೀಕಾರ ಮಾಡ್ತಾನೆ. ಅವರು ನಮ್ಮ ಚಿತ್ರದುರ್ಗ ಸಂಸ್ಥಾನದ ಮೂಲ ರಾಜಗುರುಗಳೇ. ಈಗನೂ ಒಂದು ಶಾಖಾ ಮಠ ಇಲ್ಲಿದೆ. ಅವರು ಕೊನೆ ಗುರುಗಳು ತೀರ್ಕೊಂಡಾಗ ಅಲ್ಲೇ ಅವ್ರಿಗೊಂದು ಸಮಾಧಿ ಕಟ್ಟಿಸಿ ಮದಕರಿ ನಾಯಕ ಇದು ಮಾಡ್ತಾನೆ ಇಲ್ಲಿ ಶಾಖಾ ಮಠದಲ್ಲಿ. ಅವ್ರದ್ದು ಒಂದು ಸಮಾಧಿನೇ ಇದೆ. ಅವರು ನಮ್ಮ ಚಿತ್ರದುರ್ಗ ಸಂಸ್ಥಾನದ ಮೂಲ ರಾಜಗುರುಗಳು. ಅವ್ರ ತರುವಾತ ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಕಾಲದಾಗ ಇವ್ರು ಬಂದರು, ಶಾಂತವೀರ ಮುರುಘರಾಜನ ಸ್ವಾಮಿಗಳು.
ಮುರುಗಿ ಸ್ವಾಮಿಗಳು.
ಇವರಿಬ್ಬರು ನಮ್ಮ ರಾಜಗುರುಗಳು. ಇವರು ಆಶೀರ್ವಾದನೂ ಅವತ್ತು ಇತ್ತು, ಇವತ್ತಿಗೂ ನಮಗಿದೆ.
ಸೊ ಆಮೇಲೆ ಹಿರೇಮದಕರಿ ನಾಯಕರು ಬಂದ್ಬಿಡ್ತಾರೆ.
ಹಿರೇಮದಕರಿ ನಾಯಕರು ಬರ್ತಾರೆ. ಹಿರೇಮದಕರಿ ನಾಯಕರಿಗೆ ಈ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಈ ಆನೆಗೊಂದಿ ಆನೆಗೊಂದಿ ಅರಸು ಮಗಳನ್ನ ಓಬವ್ವಳ ನಾಲ್ಕು ತಂದು ಮದುವೆ ಮಾಡ್ತಾರೆ.
ಓ, ಆನೆಗುಂದಿಯವರ?
ಆನೆಗೊಂದಿಯವ್ರನ್ನ. ನಮಗೆ ಆನೆಗೊಂದಿಗೆ ಅಲ್ಲಿಂದ ಸಂಬಂಧ ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ಆ ರೀತಿ ಇತ್ತು ಸಂಬಂಧ. ಆದರೆ ಒಂದೇ ಒಂದ್ಸತಿ ಸಂಬಂಧ ನಡೆಯೋದು, ಮತ್ತೆ ಅದು ರಿಪೀಟ್ ಆಗಲ್ಲ. ಅದು ಓಬಳಮ್ಮ ನಾಗ್ತಿಯನ್ನ ತಂದು ಮದುವೆ ಮಾಡ್ತಾರೆ. ವಿಜಯ ಹಿರೇಮದಕರಿ ನಾಯಕನು ತುಂಬ ದೈವ ಭಕ್ತ. ಇಲ್ಲಿ ಚಂದ್ರಮೌಳೇಶ್ವರ ಅಂತಿದೆ. ವಿಜಯ ಇವರು ಯಾರು ಕೂಡ್ಲಿ ಶೃಂಗೇರಿ ಸ್ವಾಮಿಗಳು ಒಂದು ಇದು ಕೊಟ್ಟಿರ್ತಾರೆ, ಅದು ಈಶ್ವರನ ಪೂಜೆ ಮಾಡೋಕ್ಕೆ ಬಿಳಿಯ ಸ್ಫಟಿಕದ್ದು ಲಿಂಗ ಕೊಟ್ಟಿರ್ತಾರೆ. ಅದನ್ನು ಆತ ಪೂಜೆ ಮಾಡ್ತಿರ್ತಾನೆ. ಆತನು ಬಹಳ ತಂದೆ ಜೊತೆಗೆ ಎಲ್ಲ ಅನೇಕ ಯುದ್ಧಗಳಿಗೆ ಆತನು ಭಾಗವಹಿಸಿರ್ತಾನೆ. ಇದೆ ನೋಡ್ರಿ ಹಿರೇಮದಕರಿ ನಾಯಕ ಒಂದು ಇದು ಕಾಲ್ಪನಿಕ ಚಿತ್ರ ಇದೆ ಹಿರೇಮದಕರಿ ನಾಯಕ ಒಂದು. ಇವರಿಗೆ ಹರಪನಹಳ್ಳಿ ದೊರೆಗಳಿಗೂ ಮತ್ತೆ ಶುರು ಆಗ್ಬಿಡುತ್ತೆ ಅಜಾತ ಶತ್ರುತ್ವ. ಯುದ್ಧ ಆಗ್ಲಾಗ್ಲೇ ನಡೆದಿದ್ದೇ ನಡೆದಿದ್ದು. ಕೊನೆಗೊಂದ್ಸತಿ ಇದು ಮಾಯಕೊಂಡ ಯುದ್ಧ ನಡೆಯುತ್ತಲ್ಲ, ಮಾಯಕೊಂಡ ಯುದ್ಧದಾಗ ಇವರು ತೀರ್ಕೊಂತಾರೆ. ಇವ್ರದ್ದು ಏನು ಅಂತಂದ್ರೆ ಮಾಯಕೊಂಡ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಹೋಗಿ ಉಚ್ಚಂಗೆಲ್ಲಮ್ಮನ ಪ್ರಸಾದ ಕೇಳ್ತಾರೆ. ಉಚ್ಚಂಗೆಲ್ಲಮ್ಮ ಪ್ರಸಾದ ಇಲ್ಲ, ಅದಕ್ಕಿಂತ ಮುಂಚೆ ಏನು ನಡೆಯುತ್ತೆ, ಇವ್ರು ಬೆಳಿಗ್ಗೆ ಪೂಜೆ ಮಾಡ್ತಿರ್ತಾರೆ. ಮಾಯಕೊಂಡಕ್ಕೆ ಇವರು ಹರಪನಹಳ್ಳಿಯವರು, ಈ ರಾಯದುರ್ಗದವರು ಇವರೆಲ್ಲ ಸೇರಿ ಮುತ್ತಿಗೆ ಹಾಕಿರ್ತಾರೆ. ಆಮೇಲೆ ಬಿದನೂರವರು ಇವರು ಮುತ್ತಿಗೆ ಹಾಕಿರ್ತಾರೆ. ಈತ ಪೂಜೆ ಮಾಡ್ಬೇಕಾದ್ರೆ ಹಿಂಗಂತಾರೆ, ಅಂದರೆ ಕೈ ತೋರಿಸ್ತಾರೆ ಸೊನ್ನೆ ಮಾಡಿ, ನಗರಿ ಪೂಜೆಗೆ ನಗರಿ ಮಾಡ್ರಿ ಅಂತ. ಅವ್ರು ಏನು ಅನ್ಕೊಂಡ್ಬಿಡ್ತಾರೆ, ಈ ಚಿತ್ರದುರ್ಗ ರಾಜರಿಗೆ ಮೊದಲೇ ಯುದ್ಧ ಅಂದರೆ ಭಾಳ ಇಷ್ಟ ಅಲ್ಲ, ರಣವಾದ್ಯ ಬಾರ್ಸ ಅಂತೇಳಿ ರಣವಾದ್ಯ ಬಾರಿಸ್ಬಿಡ್ತಾರೆ. ಇವರು ಬಾರ್ಸ ಕೇಳೋದು ದೇವ್ರ ಪೂಜೆ ಮಾಡ್ಬೇಕಾದ್ರೆ ವಾದ್ಯ ಬಾರ್ಸ ಅಂದ್ರೆ ಅವ್ರು ರಣವಾದ್ಯ ಬಾರಿಸ್ಬಿಡ್ತಾರೆ. ಮತ್ತೆ ದೇವನೇ ದೇವರೇ ಇದನ್ನು ನಿರ್ಣಯ ಮಾಡಿದಾಗ ನಾನು ಯಾಕೆ ಇದು ಮಾಡಬೇಕು ಆಯ್ತು ಹೇಳಿ ರಣವಾದ್ಯ ಬಾರಿಸ್ಬಿಟ್ರೆ ರಣಘೋಷ ಶುರು ಅಂತೇಳಿ ಯುದ್ಧಕ್ಕೆ ರೆಡಿ ಆಗಿಬಿಡ್ತಾರೆ. ರೆಡಿಯಾಗಿ ಬಂದು ಉಚ್ಚಂಗೆಲ್ಲಮ್ಮನ ಕೇಳ್ತಾರೆ ಪ್ರಸಾದ, ಉಚ್ಚಂಗೆಲ್ಲಮ್ಮ ಪ್ರಸಾದ ಕೊಡಲ್ಲ. ಏಕನಾಥೇಶ್ವರಿನ ಕೇಳ್ತಾರೆ, ಕೊಡಲ್ಲ. ಆಮೇಲೆ ಇದಕ್ಕೆ ಶಾಂತವೀರಮ್ಮ, ಶಾಂತವೀರ ಇರಲ್ಲ, ಅವಾಗ ಯಾರು ಗುರುಪಾದ ಸ್ವಾಮಿ, ಗುರುಪಾದ ಮದಕರಿ ನಾಯಕ ಅಂತ ಇರ್ತಾರೆ. ಅಲ್ಲಿ ಮುರುಘೆ ಮಠಕ್ಕೆ ಹೋಗಿ ಅವ್ರನ್ನ ಕೇಳ್ತಾರೆ, ಕೇಳ ಕೇಳಲ್ಲ. ಅವಾಗ ಮದಕರಿ ನಾಯಕಗೂ ಇವ್ರಿಗೆ ಮುರುಘರಾಜೇಂದ್ರ ಸ್ವಾಮಿಗಳಿಗೂ ಘನಘೋರ ಮಾತಿನ ವಾದ ವಿವಾದಗಳು ನಡೀತಾವೆ. ಅವ್ರು ಹೇಳ್ತಾರೆ, ನಾನು ಗುರು ಹೇಳ್ತೀನಿ ನೀನು ಹೋಗ್ಬೇಡ ಯುದ್ಧಕ್ಕೆ, ಇವತ್ತು ಬೇಡ ನಾಳೆ ಹೋಗು ಅಂತ ಹೇಳ್ತಾರೆ. ಆವಾಗ ಈಗ ರಾ ಹಿರೇಮದಕರಿ ನಾಯಕ ಹೇಳ್ತಾನೆ, ರಾಜರಿಗೆ ಯುದ್ಧ ಅನ್ನೋದು ಅದು ಯಾವತ್ತಿದ್ದಿದ್ರೆ ಇದು ವೀರ ಸ್ವರ್ಗ, ಅದು ಹೆದರಿಕೆ ಮನುಷ್ಯ ಹುಟ್ಟಿದ್ದಿಂದಾನೇ ಸಾವು ನಿರ್ಧಾರ ಆಗಿರುತ್ತೆ, ಹಂಗಾಗಿ ಸಾವಿಗೆ ಎದುರು ಇದು ನಮ್ದಲ್ಲ ಅಂತ ಎದುರಿದ್ರೆ ನಮ್ಮ ಹಿರಿಯರಿಗೆ ನಾನು ತೋರಿಸಿದ ಅಪಮಾನ, ಅದು ನಾನು ಆ ಥರ ಮಾಡಕ್ಕೆ ಬರಲ್ಲ, ನಾನು ರಣವಾದ್ಯ ದೇವರೇ ನುಡಿಸ್ಬಿಟ್ಟೆ, ನಾನು ಯುದ್ಧಕ್ಕೆ ಹೋಗ್ಲೇಬೇಕಂತ ಇವರಿಗೆ ಸಿಟ್ಟು ಬಂದ್ಬಿಡುತ್ತೆ. ಸಿಟ್ಟು ಬಂದು ಇವರು ನೀನು ಅರ್ತ್ರೆ ಆರು ಪಟ್ಟ ಮರ್ತ್ರೆ ಮೂರು ಪಟ್ಟ ಅಂತ ಶಾಪ ಕೊಟ್ಬಿಡ್ತಾರೆ. ಅರ್ತ್ರೆ ಆರು ಪಟ್ಟ ಅಂದರೆ ರಾಜವೀರ ಮದಕರಿ ನಾಯಕ ಮೂರು ಪಟ್ಟಕ್ಕೆ ಮೂರು ಪಟ್ಟಕ್ಕೆ ಅದು ಹೋಗಿತ್ತು. ಹಿರೇಮದಕರಿ ನಾಯಕ, ಕಸ್ತೂರಂಗಪ್ಪ ನಾಯಕ, ರಾಜವೀರ ಮದಕರಿ ನಾಯಕ ಮೂರು ಪಟ್ಟಕ್ಕೆ ಹೋಯ್ತು. ಹರ್ತಿದ್ರೆ ಇನ್ನೂ ಒಂದು ಮೂರು ಪಟ್ಟ ಅಂದರೆ ಮೋಸ್ಟ್ಲಿ ಸ್ವತಂತ್ರ ಬರೋಕ್ಕಿಂತ ಮುಂಚೆ ಇನ್ನೊಂದು ಸ್ವಲ್ಪ ಹೊರಗೆ ಇರ್ತಿತ್ತು ಇರ್ತಿತ್ತು.
ಮೈಸೂರಿನವ್ರ ಥರ ಆಗಿರೋದು
ಅವ್ರ ಮಾತು ಸತ್ಯ ಇದೆ, ಅದು ಅದು ನಂಬೋದು ಬಿಡೋದು ಅವ್ರವ್ರ ವೈಯಕ್ತಿಕ ವಿಷಯ. ಯಾಕಂದರೆ ನಾವು ಯಾವನ್ನೂ ಅತಿ ಹೋಗ್ಬಾರ್ದು. ಸೈನ್ಸು ಟೆಕ್ನಾಲಜಿ ನಾವು ಏನೇ ಹೇಳಿದ್ರು ನಮ್ಮೆಲ್ಲದಕ್ಕಿಂತನೂ ಅನ್ನೋ ಒಂದು ಶಕ್ತಿ ಒಂದಿದೆ, ಅದು ನೇಚರ್. ಅದು ಅದು ಎಲ್ಲರನ್ನೂ ಕಂಟ್ರೋಲ್ ಮಾಡುತ್ತೆ. ದೇವ್ರು ಇರ್ಬೋದು, ಇನ್ನೇನೇ ಇರ್ಬೋದು, ಒಟ್ಟು ನಮಗೆ ಗೊತ್ತಿಲ್ಲದ್ದು ಶಕ್ತಿ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ, ಅದಂತೂ ಸತ್ಯ.
ಹಾ, ಹಂಗಾಗಿ ಅದು ಅವ್ರು ಶಾಪ ಕೊಟ್ಬಿಡ್ತಾರೆ. ನನಗೂ ಶಾಪ ಕೊಡೋ ನೀವು ಅವಶ್ಯಕತೆ ಇಲ್ಲ ಗುರುವೇ, ಅಂಥದ್ದು ನನಗೆ ಶಾಪ ಕೊಟ್ಟು ಆಯ್ತು, ನನಗೆ ನಮಗೆ ಕೊಡು, ನನಗೆ ಕೊಡು, ನಮಗೆ ರಾಜ್ಯ ಹೋಗುತ್ತಂತ ನೀನು ಶಾಪ ಕೊಡೋದಲ್ಲ ಅಂತ ಹೇಳ್ತಾರೆ. ಆಮೇಲೆ ಅದಕ್ಕೆ ಅವ್ರು ಏನೋ ಹೇಳ್ತಾರೆ, ಅದು ಅದು ಬೇರೆ, ಅದು ಅವು ಹೇಳಕ್ ಇಲ್ಲಿ ಅಲ್ಲಿ ಸ್ಕ್ರೀನ್ ಹೇಳಕ್ ಬರಲ್ಲ, ಆಫ್ the record ಅದು ಅವರು ಹೇಳ್ತಾರೆ. ಅದು ಆ ಹೇಳಿದ ಮೇಲೆ ಮುಗೀತು. ಆತ ಬರ್ತಾನೆ, ಮಾಯ್ಕೊಂಡಕ್ಕೆ ಇದಕ್ಕೆ ಹೋಗ್ತಾನೆ, ಹೋಗಿ ಜಗಳೂರು ಹತ್ರ ಹೋಗ್ತಾರೆ, ಕಣಿವೆ ಕುಪ್ಪಿಗೆ ಹೋಗ್ತಾರೆ. ಕಣಿವೆ ಕುಪ್ಪಿಗೆ ಹೋಗಿ ಅಲ್ಲಿ ಒಂದಿನ ರೆಸ್ಟ್ ಮಾಡ್ತಾರೆ. ರಂಗನಾಥ ಸ್ವಾಮಿ, ನೀರ್ತಡಿ ರಂಗನಾಥ ಸ್ವಾಮಿಗೆ ಪೂಜೆ ಮಾಡ್ತಾರೆ. ಅಹೋಬಲ್ ನರಸಿಂಹ ಸ್ವಾಮಿಗೆ, ಅಲ್ಲ ದೇವಸ್ಥಾನ ಅಲ್ಲ, ಅಲ್ಲಿಗೆ ಹತ್ತಿಗೂ ಪೂಜೆ ಮಾಡ್ತಾರೆ. ಮಾಡಿ ಮಾಯ್ಕೊಂಡಕ್ಕೆ ಹೋಗ್ತಾರೆ. ಅಲ್ಲಿ ಘನಘೋರ ಯುದ್ಧ ನಡೆಯುತ್ತೆ. ಅವತ್ತು ಸೋಮವಾರ ಇರುತ್ತೆ. ಯುದ್ಧದಾಗ ಭಾಳ ಇಬ್ಬರಿಗೂ ಇದಾಗುತ್ತೆ, ಏನಾದರೆ ಗಾಯಗಳಾಗ್ತವೆ. ಅವ್ರ ಪಾಡಿಗೆ ಅವ್ರು ದಿಕ್ಕೆಟ್ಟು ಹೊಡಾಕ್ತಾರೆ. ಈತನ ಮಾವ್ತಾ ಇದ್ರು, ಸ್ವಾಮಿ ಮಹಾಸ್ವಾಮಿ ನಿಮಗೆ ಗಾಯ ಆಗ್ಬಿಟ್ಟತ್ತೆ ಅಂತೇಳಿ ಇವನು ಆನೆ ತಿರುಗಿಸ್ಕೊಂಬಂದ್ಬಿಡ್ತಾನೆ. ಯಾರು?
ಮಾ ಆನೆ ಮಾವುತ
ಮಾವುತ. ಆಮೇಲೆ ಸ್ವಲ್ಪ ಹೊತ್ತು ಬ್ರೇಕ್ ಆಗುತ್ತೆ. ಬ್ರೇಕ್ ಆದಮೇಲೆ ಮತ್ತೆ ಅವರು ಬರ್ತಾರೆ, ಅವರು ರೆಸ್ಟ್ ತೊಗೊಂಡು ಬರ್ತಾರೆ, ಈತನು ರೆಸ್ಟ್ ತೊಗೊಂಡು ಹೋಗ್ತಾನೆ. ಮತ್ತೆ ಯುದ್ಧ ನಡೀತೈತೆ. ಇನ್ನೇನು ಸೂರ್ಯ ಮುಳುಗ್ತಿರ್ತಾನೆ ಪೂರ್ತಿ ಎಲ್ಲ ಆಗಿ ಯುದ್ಧ ಆದಮೇಲೆ ಈತ ಏನು ಮಾಡ್ತಾನೆ, ಇವತ್ತು ನನಗೆ ಸೋಮವಾರ ಐತೆ, ವೀರ ಸ್ವರ್ಗ ಹೊಂದಬೇಕು, ಇವತ್ತು ದೈವ ನಿರ್ಣಯ ಆಗಿಬಿಟ್ಟೈತೆ, ನಾನು ಸಾಯ್ಬೇಕು ಅಂತೇಳಿ ಇದನ್ನ ಕತ್ತಿ ಗನ್ನು ಎಲ್ಲ ಕೆಳಗಿಟ್ಬಿಡ್ತಾನೆ. ಇಟ್ಟು ಸೂರ್ಯನ ನಮಸ್ತ ಮಾಡ್ತಿರ್ತಾನೆ. ಅವಾಗ ಯಾರು ಹರಪನಹಳ್ಳಿ ದೊರೆ ಸೋಮಶೇಖರ್ನಾಗಿ ಗುಂಡಿಟ್ಟು ಹೊಡಿತಾನೆ.
ಸೋಮಶೇಖರ್ ನಾಯ್ಕ
ಗುಂಡಿಟ್ಟಾಗ ಆತ ಬೀಳ್ತಾನೆ. ಅಲ್ಲಿಗೆ ಮಾಯ್ಕೊಂಡ ಇದ್ದಾಗ ಈತ ತೀರ್ಕಂತಾನೆ.
ಅಂದರೆ ಆತನ ಇಚ್ಛಾ ಮರಣ.
ಇಚ್ಛಾ ಮರಣ, ನಾನು ಇವತ್ತೇ ಸಾಯ್ಬೇಕಂತ ಹೋಗಿ ಸಾಯ್ತಾನೆ. ಹಂಗಾಗಿ ಮಾಯ್ಕೊಂಡಾಗ ಯುದ್ಧದಾಗ ಅದು ಇದ್ದಿದ್ದಲ್ಲ, ಯುದ್ಧ ನಡೆಯುತ್ತೆ, ಇವ್ರಿಗೆ ಆಗುತ್ತೆ ಅವ್ರಿಗೂ ನಡೆಯುತ್ತೆ. ಇನ್ನೇನು ಸಾಯಂಕಾಲ ಸೂರ್ಯ ಮುಳುಗ್ತಾನೆ ಅಂತಂದು ಭಾಳ ಪರಮಭಕ್ತ ಈಶ್ವರಂದು. ಈಶ್ವರನ ಈತ ಪೂಜೆ ಮಾಡ್ಬೇಕಾದ್ರೆ ಇಲ್ಲಿ ಇವತ್ತಿಗೂ ಇದೆ ಚಂದ್ರಮೌಳೇಶ್ವರ ಶೃಂಗೇರಿ ಮಠ ಅಂತಿದೆ, ಅದರಲ್ಲಿ ಚಂದ್ರಮೌಳೇಶ್ವರ ದೇವರಿದೆ. ಅಲ್ಲಿ ಈತ ಹಾವು ಬಂದು ಹಾಲು ಕುಡಿದು ಹೋಗ್ತಿರ್ತೈತೆ ಈಶ್ವರ ಬಂದು, ಅಷ್ಟು ಇದು ದೈವ ಭಕ್ತ ಐತೆ.
ಸೊ ಹಿರೇಮದಕರಿ ನಾಯಕರು ಆ ಥರ ಹೋಗ್ಬಿಡ್ತಾರೆ.
ಹಾಂ ಹಾಂ ಅಲ್ಲಿಗೆ ಅವರು ತೀರ್ಕೊಂತಾರೆ.
ಬಟ್ ಇವರು ಸೋಮಶೇಖರ ನಾಯಕರು ಅಥವಾ ಹರಪನಹಳ್ಳಿ ಹತ್ರ ಆಲ್ರೆಡಿ ಗ ಮದ್ದುಗುಂಡೆಲ್ಲ ಇತ್ತಾ?
ಹಾಂ, ಎಲ್ಲ ಇದ್ವು. ಅವರು ರಾಜರಲ್ರಿ, ಅವರು ರಾಜರು. ಹಾಂ ಹಾಂ ಆಯ್ತು ಆಯ್ತು, Gun ಗನ್ನನೇ ಇತ್ತು, ಗನ್ನ ಶೂಟ್ ಮಾಡ್ತಾನೆ.
ಅಲ್ಲ, ಕತ್ತಿ ಗಿತ್ತಿ ಇತ್ತು, but how about gun?
ಹಾಂ, ಹಿಂಗೆ ದಿತ್ತಪ್ಪ ಆಸನ ಹಾಕ್ಕೊಂಡು ಮುಕಳಿತ ಆಸ್ತನ ಅಂತಾರೆ, ಅದೇನೋ ಗೊತ್ತಿಲ್ಲ, ಅದು ಬರ್ತಾರೆ. ಅಂದ್ರೆ ನಾವು ಈಗ ಹಿಂಗೆ ಆಸನ ಹಾಕ್ಕೊಂಡು ಕುಂತ ಸ್ಟೆಪ್ ಇದು ಮಾಡ್ತೀವಲ್ರಿ, ಹಂಗೆ ಸೂರ್ಯನ ಮುಳುಗೋದ್ರೊಳಗೇನೆ ಈಶ್ವರನ ನೆನೆಸ್ತಾರೆ. ಕುಂತ್ಕೊಂಡಾಗ ಅವಾಗ ಗುಂಡು ಹೊಡಿತಾನೆ. ಅವಾಗ ಇವರು ತೀರ್ಕೊಂತಾರೆ. ತೀರ್ಕೊಂಡ್ಮೇಲೆ ಇಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್, ರಣರೋಚಕ ಇತಿಹಾಸ ಇಲ್ಲಿ. ಆತನ ತಲೆ ಕತ್ತರಿಸ್ಕೊಂಡು ಹೋಗ್ಬಿಡ್ತಾರೆ ಹಿರೇಮತ್ಕರ್ ನಾಯಕ, ಹಿರೇಮತ್ಕರ್ ನಾಯಕನ ತಲೆನ.
Hiremadakari ನಾಯಕರದು. ಹಾಂ,
ಅದು ಮೆಸೇಜ್ ಇಲ್ಲಿ ಬರುತ್ತೆ, ಯಾರು ಹಿರೇಮತ್ಕರ್ ನಾಯಕನ ಮಗ ಯಾರು ಕಸ್ತೂರಿ ರಂಗಪ್ಪ ನಾಯಕ ಮೆಸೇಜ್ ಬರುತ್ತೆ, ಹಿಂಗೆ ರಾಜ್ಯ ಹಿಂಗೆ ಆಯ್ತಾ, ಹಿಂಗೆ ಪೂಜೆ ಮಾಡಕ್ ಕುಂತ ಅವಾಗ ತಲೆನ ಕತ್ತರಿಸ್ಬಿಟ್ರು, ತಗೊಂಡೋಗ್ಬಿಟ್ಟಾರ ಅಂತ. ಈತ ಹೋಗಿ ಶಬ್ದ ಮಾಡಿಬಿಡ್ತಾನೆ. ಆ ಸೋಮಶೇಖರ ನಾಯಕನ ತಲೆ ತಂದು ನಾನು ಚಿತ್ರದುರ್ಗ ಬತೇರಿ ಮೇಲೆ ಇಡೋವರೆಗೂ ನಾನು ಏನು ತಿನ್ನಲ್ಲ ಉಣ್ಣಲ್ಲ, ಆತನ ತಂದಿಟ್ಟೆ ಎರಡನೇ ಕೆಲಸ ಅಂತಂದು ಭಾಳ ಸಂದಿಗ್ಧ ಪರಿಸ್ಥಿತಿ ಆಗಿಬಿಡ್ತತೆ. ಅವ್ರು ನೋಡಿದ್ರೆ ಮದ್ಕ ಹಿರೇಮತ್ಕರ್ ನಾಯಕನ ಸೋಲಿಸಿ ಹೊರಗೆ ಹೋಗ್ಬಿಟ್ಟಿರ್ತಾರೆ. ಅದನ್ನೆಲ್ಲ ಅವು ತಗೊಂಡು ಹೋದು ತಗೊಂಡೋಗಿ ಕೊಟ್ಟೂರೇಶ್ವರಕ್ಕೆ ಸತಿ ದಾನನೂ ಕೊಟ್ಬಿಡ್ತಾರೆ. ಅವ್ರು ಕೊಟ್ಟೂರೇಶ್ವರನ ಭಾಳ ದೈವ ಭಕ್ತರವರು ಆ ಹರಪನಹಳ್ಳಿಯವರು.
ಹರಪನಹಳ್ಳಿ.
ಹಾಗೆ ತಂದು ಏನು ಪಿರಂಗಿ, ಆಮೇಲೆ ಏನ್ರಿ ಪಲ್ಲಕ್ಕಿ ಎಲ್ಲ ಒಂದು ತಗೊಂಡೋಗಿ ಈತ ಈ ಶಬ್ದ ಮಾಡಿಬಿಡ್ತಾನೆ. ಹೆಂಗಿದು ಸಮಸ್ಯೆ ಬರೀಬೇಕು, ದಾನನೂ ಮಾಡಲ್ಲ ಏನಿಲ್ಲ, ಅವ್ರು ತಲೆ ತಂದಿಟ್ಟ ಮೇಲೆ ನಮ್ಮಪ್ಪಂದು ಅಂತ್ಯಕ್ರಿಯೆ ನಾನು ಮಾಡೋದು ಅಂತೇಳಿ. ಆಮೇಲೆ ಇವರು ಮರಾಠರಿಗೆ ಕೇಳ್ಕೊಂತಾನೆ, ಮರಾಠರು ಸೈನ್ಯ ಸಪೋರ್ಟ್ ಕೊಡ್ತಾರೆ. ಮರಾಠರು ಸೈನ್ಯ ಸಪೋರ್ಟ್ ತಗೊಂಡು ಹೋಗಿ ಮತ್ತೆ ಹರಪನಹಳ್ಳಿಯವ್ರ ಮೇಲೆ ಇನ್ನೂ ಮುಂದಕ್ಕೆ ಹೋಗ್ಬಿಟ್ಟಿರ್ತಾರೆ. ಹೋಗಿ ಮುತ್ತಿಗೆ ಹಾಕಿ ಹರಪನಹಳ್ಳಿ ಪಾಳೆಗಾರನ್ನ ಸಾಯಿಸಿ ಆತನ ಸಿರನ್ ತಂದು ಇಲ್ಲಿ ಇಕ್ತಾನೆ ಚಿತ್ರದುರ್ಗದಾಗ.
ಸೋಮಶೇಖರ್ ನಾಯಕರು.
ಸಾ ಸಿರನ್ ತಂದು ಇಟ್ಟ ಮೇಲೆ ಈತಂದು ಅವ್ರ ಅಪ್ಪನ ಅಂತ್ಯ ಸಂಸ್ಕಾರ ಆಗುತ್ತೆ. ಅಲ್ಲಿ ಯಾವ್ರದು ಮಾಯ್ಕೊಂಡದ್ದು ಯುದ್ಧ ನಡೆದಿತ್ತಲ್ಲ, ಅಲ್ಲೇ ಆತನ ಅಂತ್ಯ ಸಂಸ್ಕಾರ ಮಾಡಿ ಅದನ್ನ ಬೂದಿನ ತಂದು ಇಲ್ಲಿ ಬೆಟ್ಟದ ಮೇಲೆ ಮಾಡ್ತಾರೆ. ಯಾರು ಬಿಚ್ಚುಕತ್ತಿ ಭರಮಣ್ಣ ನಾಯಕನ ಸಮಾಧಿ ಐತೆ, ಅದ್ರ ಪಕ್ಕ ಹಿರೇಮತ್ಕರನ ಸಮ ನಾಯಕನ ಸಮಾಧಿನೇ ಐತೆ. ಹಿರೇಮತ್ಕರ ನಾಯಕನ ಎರಡು ಕಡೆ ಸಮಾಧಿ ಐತೆ, ಅಲ್ಲಿ ಇಲ್ಲಿ ಎರಡು ಕಡೆ ಸಮಾಧಿ ಐತೆ.
ಹೌದಾ?
ಹಾ, ಈ ಥರ ನಡೆಯುತ್ತೆ. ಹಾ ಹಾ ತಲೆನ ಹಾ ಪರಮವಾದಿ.
ತಲೆ ಕತ್ತರಿಸ್ಬಿಡ್ತಾರೆ. ಅಂದರೆ ಅದು ದ್ವೇಷದ ಪರಮಾವಧಿ,
ಆತ ನಮ್ಮಪ್ಪನ ತಲೆ ಕತ್ಸಿದ್ರಲ್ಲ, ನಿನ್ನ ತಲೆ ತಂದು ಇಲ್ಲಿ ಬತರಿಗೆ ಇಟ್ಟಿದ ಮೇಲೆ ನಾನು ಇದು ಮಾಡೋದಂತೇಳಿ ಆಮೇಲೆ ಆ ತಲೆ ತಂದು ಮರಾಠರು ಸಹಾಯ ತಗೊಂಡು, ಇತ್ತು ಒಬ್ಬತ್ತಲ್ಲ ಸಹಾಯ ತಗೊಂಡು ಬಂದು ತಲೆ ಕತ್ತರಿಸಿ ಇಟ್ಮೇಲೆ ಆತಂದು ಅವ್ರ ಅಪ್ಪನ ಅಂತಿಮ ಸಂಸ್ಕಾರ ಮಾಡ್ತಾನೆ. ಇಂಥದ್ದು ರಣರೋಚಕ ನಾನು ಹೇಳಿದ್ನಲ್ಲ, ಚಿತ್ರದುರ್ಗ ಇತಿಹಾಸದಲ್ಲಿ ಮಳೆ ನೀರ್ಗಿಂತ, ಅಲ್ಲೇ ಮಳೆಗೂ ರಕ್ತಕ್ಕೂ ಸಂಬಂಧ ಇಲ್ಲ, ಸುಮ್ಮನೆ ಕಾಲ್ಪನಿಕವಾಗಿ ಅವು ಇಂಗ್ಲೀಷ್ನಲ್ಲಿ ಹೇಳ್ತಾರಲ್ಲ ಸಾನೆಟ್ಗಳಾಗಿ ವರ್ಣನೆ ಮಾಡ್ತಾರೆ ಶೇಕ್ಸ್ಪಿಯರ್ ಎಲ್ಲ, ಹಂಗೆ ಮಳೆ ನೀರ್ಗಿಂತ ಹೆಚ್ಚು ರಕ್ತ ಹರಿದಿದೆ ಅಂತ ನಾನು ಅದಕ್ಕೆ ಹೇಳಿದ್ದೆ. ನಾನು ಆ ಥರ ತಂದು ಇಟ್ಟ ಮೇಲೆ ಅದು ಮರುಗಿರುತ್ತೆ. ಇದು ಅವ್ರ ತಂದೆದು ಅಂತಿಮ ಸಮ ವಿಧಿವಿಧಾನಗಳು ಪೂರೈಸ್ತಾನೆ. ಅಷ್ಟು ಶೂರ ಪರಾಕ್ರಮ ಇದು ವಂಶ ಇದು ಕಾಮಗೇತಿ ನಾಯಕರಸರು ಚಿತ್ರದುರ್ಗದ. ನೀವು ಯಾರನ್ನು ನೋಡ್ಕೊಂಬರ್ರಿ, ಮಗ ಜಾಸ್ತಿ ಸ್ಟ್ರಾಂಗ್ ಅಂದರೆ ಅವ್ರ ಅಪ್ಪ ಸ್ಟ್ರಾಂಗು, ಆತನಿಗಿಂತ ಮಗ ಸ್ಟ್ರಾಂಗು, ಮಗನಕ್ಕಿಂತ ಮೊಮ್ಮಗ ಸ್ಟ್ರಾಂಗು, ಹಿಂಗೆ ಯಾರೂ ಅಷ್ಟಿಲ್ಲ. ನಾಲ್ಕೈದು ಜನರು ಅಷ್ಟು ರಣರೋಚಕ ಪರಾಕ್ರಮಿಗಳು.
ಒಂದು ರಕ್ತಸಿಕ್ತ ಇತಿಹಾಸ,
ಹಾಂ, ರಕ್ತ ಸಿಕ್ತೈತೆ ಅನ್ಯಾಯಕ್ಕಲ್ಲ, ನ್ಯಾಯಕ್ಕಾಗಿ, ಹೋರಾಟಕ್ಕಾಗಿ, ಅಭಿವೃದ್ಧಿಗಾಗಿ, ಜ ರಾಮರಾಜ್ಯನ ಎಕ್ಸ್ಪೆನ್ಷನ್ ಮಾಡೋಕ್ಕಾಗಿ. ಅದು ಸಹಜ, ಒಬ್ಬರನ್ನ ಎಕ್ಸ್ಪೆನ್ಷನ್ ಮಾಡ್ಬೇಕಂದಾಗ ಒಂದು ರಾಜ್ಯದ ಮೇಲೆ ಇನ್ನೊಂದು ರಾಜ್ಯ ಅದು ಆಗಿದ್ದ ಆಗಿದ್ದೇ ಅದು ಸಾವು ನೋವುಗಳು.
ಎಲ್ಲಕ್ಕೂ ಭೂಮಿ ಕಾರಣ.
ಹಾಂ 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 ಕಾರಣ ಅದು.
ಸಾಮ್ರಾಜ್ಯ ಅಂದರೆ ಭೂಮಿ ತಾನೆ.
ನಾವು ಇತಿಹಾಸದ್ದು ವರ್ಲ್ಡ್ History, ಇಂಡಿಯನ್ History ಎಲ್ಲವೂ ಓದ್ಕೊಂಬಂದಾಗ ನಾವು ಇದೆ ಬ್ಲಡ್ ಶೆಡ್ಡೇ ಅಷ್ಟೇ. ಅದಕ್ಕೆ ಈಗಲೂ ಹೇಳ್ತಾರೆ, ಸೈನಿಕ ಸೈನಿಕಗೆ ಏನು ವೈರತ್ವ ಇರಲ್ಲ, ರಾಷ್ಟ್ರ ರಾಷ್ಟ್ರಗಳು ವೈರತ್ವದಾಗೆ ಸೈನಿಕನ ಮನೆತನಗಳು, ಸೈನಿಕರು ಎಲ್ಲ ನಿರ್ಗತಿಕರಾಗ್ಬಿಡ್ತಾರೆ, ಸೈನಿಕರಿಗೆ ಎಲ್ಲ ಇದು ಅಂತ ಹೇಳ್ತಾರೆ. ಆದರೆ ಈಗೇನಾಗಿದೆ, ಟ್ರೆಂಡ್ ಈಗ ಸ್ವಲ್ಪ ಬದಲಾಗಿದೆ. ಈಗ ಅದ್ರಾಗೂ ನಮ್ಮ ದೇಶದ್ದು ತೊಗೊಂಡ್ರೆ ಅನಾವಶ್ಯಕವಾಗಿ ನಾವು ಯಾರ ಮೇಲೂ ಇದಕ್ಕೆ ಹೋಗಲ್ಲ, ನಾವು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದೇ ನಮ್ಮದು ಇಂಡಿಯನ್ ಡಿಪ್ಲೊಮ್ಯಾಸಿ, ಇಂಡಿಯನ್ ಪಾಲಿಸಿ. ಅವಾಗ ಹಂಗೆ ಇದ್ದಿಲ್ಲ ಅದು. ನಮ್ಮ ದೇಶದಲ್ಲಿ ಈ ಅಧಿಕೃತವಾಗಿ ನಮ್ಮ ಸ ಇದು ಕಾನ್ಸ್ಟಿಟ್ಯೂಷನ್ ಬಂದಾಗ ಒಂದು ಐನೂರು ಚಿಲ್ಲರೆ ಸಂಸ್ಥಾನಗಳಿದ್ವು. ಅದಕ್ಕಿಂತ ಮುಂಚೆ ಇಂಥ ಪಾಳೆಪಟ್ಟುಗಳು ಸಂಸ್ಥಾನಗಳು ಸಾವಿರಾರು ಇದ್ವು ಅವಾಗ. ಹಾಂ, ಅವು ಈ ಥರ ಯಾವಾಗಲೂ ನಡೀತಾನೆ ಇದ್ವು ಈ ಥರ.
ಸೊ ಕಸ್ತೂರಿ ರಂಗಪ್ಪ ನಾಯಕರು ಬಂದ್ಬಿಡ್ತಾರೆ ನೆಕ್ಸ್ಟು.
ಹೌದು, ಕಸ್ತೂರಂಗಪ್ಪ ನಾಯಕರದ್ದು ಆಯಿತು. ಅವ್ರದ್ದು ಅವ್ರಿಗೆ ಕಸ್ತೂರಂಗಪ್ಪ ನಾಯಕರಿಗೆ ಏನಂದರೆ ಅವರಿಗೆ ಮಕ್ಕಳಿರಲ್ಲ, ಕಸ್ತೂರಂಗಪ್ಪ ನಾಯಕರಿಗೆ ಮಕ್ಕಳಿರಲ್ಲ.
ಓ
ಕಸ್ತೂರಂಗಪ್ಪ ನಾಯಕ ಏನು ಮಾಡ್ತಾರೆ, ತಮ್ಮ ತಂದೆ ಯಾರು ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಸ್ವಂತ ತಮ್ಮ ಜಂಬಳ ನಾಯಕ ಅಂತ ಹೇಳಿದ್ನಲ್ಲ ನಾನು, ಅವರ ಮಗ ಕಾಟಪ್ಪ ನಾಯಕ ಅಂತಿರ್ತಾರೆ. ಅವರು ಚ ಈ ಎಲ್ಲ ಪ್ರಾಂತ್ಯಗಳಿಗೂ ಒಬ್ಬೊಬ್ಬ ಮಕ್ಕಳುಗಳನ್ನ ನೋಡ್ಕೊಳಕ್ ಬಿಟ್ಟಿರ್ತಾರೆ. ಕೆಲವ್ರನ್ನ ಯಾವುದದು ಮದ್ಕರ್ ನಾಯಕ ಹುಟ್ಟುತ್ತಾರಲ್ರಿ ಅಲ್ಲಿ, ಕೆಲವ್ರನ್ನ ಹೊಳಲ್ಕೆರೆ, ಅಣಜಿ, ಆಮೇಲೆ ಇದು ಕಣಿವೆಕುಪ್ಪೆ, ಮೊಣಕಾಲ್ಮೂರು ಅಲ್ಲಿ ನೋಡ್ಕೊಂತಿರ್ತಾರೆ.
ಹಾಂ.
ಗಡಿ ಭಾಗಗಳು, ಗಡಿ ಭಾಗಗಳು. ಆತನ ಮಗನ ದೊಡ್ಡ ಮದಕರಿ ನಾಯಕನ ದತ್ತು ತಗೊಂತಾನೆ.
ಅಂದರೆ ಈ ಉದಾಹರಣೆಗೆ ಒಬ್ಬ ರಾಜನಿಗೆ ಮೂರ್ನಾಲ್ಕು ಮಕ್ಕಳಿದ್ರೆ ಒಬ್ಬ ಮಗ ರಾಜ ಆಗ್ತಾನೆ, ಉಳಿದವ್ರು ಉಳಿದವ್ರಿಗೆಲ್ಲ ಸಣ್ಣ ಸಣ್ಣ ಪ್ರಾಂತ್ಯ.
ಹೌದು ಹೌದು, ಇನ್ನು ಉಳಿದವರಿಗೆ ಏನನ್ನ ನೋಡ್ಕೊಳಕ್ ಬಿಟ್ಟಿರ್ತಾರೆ. ಹಾ, ರಾಜನ ಮಕ್ಕಳು, ಅಣ್ತಮ್ಮರ ಮಕ್ಕಳುಗಳು ನೋಡ್ಕೊಂತಿರ್ತಾರೆ. ಅದ್ರ ಜೊತೆಗೆ ಈಗ ಅನಧಿಕೃತ ಮಕ್ಕಳುಗಳಿದ್ರಲ್ಲ, ಇವ್ರಿಗೆ ಸತಿ ಜವಾಬ್ದಾರಿಗಳು ಕೊಟ್ಟಿರ್ತಾರೆ ಕೆಲವು ನೋಡ್ಕೊಳಕ್. ಅಂದ್ರೆ ನೇರವಾಗಿ ಅವರು ಸಂಸ್ಥಾನದ ಹಕ್ಕು ಯಾವ ಇಲ್ಲ, ಹಕ್ಕು ಬಾಧ್ಯತೆಗಳಿಲ್ಲ, ರಾಜಮಂತನ ಅಂತವ್ರಲ್ಲಿ ಹೇಳ್ಕೊಳಂಗಿಲ್ಲ.
ಹ್ಞೂ.
ಆ ಒಂದು ಸ್ಥಾನಮಾನ ನೋಡ್ಕೊಂತ ಅವ್ರಿಗೂ ಬೇಕಲ್ಲ, ಹಂಗಾಗಿ ಕೊಟ್ಟಿರ್ತಾರೆ ಅದು.
ಸೊ ಈ ಕಸ್ತೂರಿ ರಂಗಪ್ಪ ನಾಯಕರಿಗೆ ಮಕ್ಕಳಿಲ್ಲ.
ಇಲ್ಲ, ಮಕ್ಕಳಿಲ್ಲ. ಅಲ್ಲಿ ಏನಾಗುತ್ತೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟು, ಮಕ್ಕಳಿಲ್ಲ ಅಂತೇಳಿ ಈತ ತನ್ನ ಸ್ವಂತ ಚಿಕ್ಕಪ್ಪನ ಮಗನ್ನ ದೊಡ್ಡ ಮದಕರಿ ನಾಯಕನ ದತ್ತು ತಗೊಂತಾನೆ. ಇಲ್ಲಿ ಇಲ್ಲಿಂದ ಶುರುವಾಗುತ್ತೆ ಓಬವ್ವನ ಆಗ್ತಿದ್ದು ಇದು ಏನಂದ್ರೆ, ಓಬವ್ವನ ಆಗ್ತಿಗೆ ದೊಡ್ಡ ಮದಕರಿ ನಾಯಕಗೆ ಪಟ್ಟ ಕಟ್ಟೋದು ಬೇಕಿರಲ್ಲ. ತನ್ನ ಓಬವ್ವನ ಆಗ್ತಿಗೆ ಇಬ್ಬರು ತಣ್ಣ ತಮ್ಮಗಳು ಇರ್ತಾರೆ, ಅವ್ರನ್ನ ಯಾರನ್ನ ಒಬ್ರನ್ನ ತಂದು ಪಟ್ಟ ಕಟ್ಟಬೇಕು ಅಂತ ಇರ್ತಾರೆ.
ಹಾಂ, ತನ್ನ ಕಡೆಯವ್ರನ್ನ
ಓ ತನ್ನ ಕಡೆಯವ್ರನ್ನ ತಂದು ಕಟ್ಟಬೇಕು ಅಂತೇಳಿ. ಅವಾಗ ಏನಾಗ್ಬಿಡುತ್ತೆ, ದಳವಾಯಿಗಳಿಗೆ ಗೊತ್ತಾಗ್ಬಿಡುತ್ತೆ. ನಾನು ಹೇಳಿದ್ನಲ್ಲ ಆಗ್ಲೇ, ಅವು ಇಬ್ಬರನ್ನು ತಲೆ ಹೊಡೆದು ಸಾಯಿಸ್ಬಿಡ್ತಾರೆ ದಳವಾಯಿಗಳು
ಯಾರು? ಓಬವ್ವನ ಆಗ್ತೀಯ ತಮ್ಗಳನ್ನ
ತಮ್ಮಗಳನ್ನ. ಆ ಇಬ್ಬರನ್ನ ತಮ್ಮಗಳನ್ನ ಸಾಯಿಸ್ಬಿಡ್ತಾರೆ. ಸಾಯಿಸಿದಾಗ ಏನಾಗುತ್ತೆ, ಯಾಯಮ್ಗೆ ಏನಾಗ್ಬಿಡುತ್ತೆ, ಈ ದೊಡ್ಡ ಮದಕರಿ ನಾಯಕನ ತಾತ ಜಂಪಳ್ಳ ನಾಯಕ ತಂದ್ರೆ ತನ್ನ ಬಾ ಬಾಮೈದ್ನ ತನ್ನ ಮೈದ್ನ ಜಂಪಳ್ಳ ನಾಯಕ ಇದ್ನಲ್ಲ ಅವನು ತಲೆ ಹೊಡಿಸ್ಬಿಟ್ಟಾನೆ ಅಂತೇಳಿ ಅವನ ಮೇಲೆ ಸಿಟ್ಟು ಬಂದು ಅವನಿಗೆ ವಿಷ ಇಟ್ಟು ಸಾಯಿಸ್ಬಿಡ್ತಾಳೆ. ಆದ್ಮೇಲೆ ಈತ ಮಗ, ಸ್ವಂತ ಮಗ ಈತಗೆ ಏನು ಮಾಡ್ತಾಳೆ, ಈತ ಮಾತು ಕೇಳಲ್ಲ, ತಾಯಿ ಮಾತು ಕೇಳಲ್ಲ. ದೊಡ್ಡ ಮದಕರಿ ನಾಯಕ ಯಾರು ಅಂತಂದ್ರೆ ಬಿಚ್ಚುಕತ್ತಿ ಭರಮಣ್ಣ ನಾಯಕನ ಎರಡನೇ ಮಗ ಜಂಪಳ್ಳ ನಾಯಕ, ಜಂಪಳ್ಳ ನಾಯಕನ ಮಗ ಕಾಟಪ್ಪ ನಾಯಕ, ಕಾಟಪ್ಪ ನಾಯಕನ ಮಗ ದೊಡ್ಡ ಮದಕರಿ ನಾಯಕ. ರಾಜವೀರ ಮದಕರಿ ನಾಯಕ ಯಾರಂದ್ರೆ ಬಿಚ್ಚುಕತ್ತಿ ಭರಮಣ್ಣ ನಾಯಕನ ಎರಡನೇ ಹೆಂಡತಿ ಚಿಕ್ಕಸಿದ್ದಮ್ಮನಾಗಿ ಮೂರನೇ ಮಗ ಯಾರು ತೊದಲ್ ಭರಮಪ್ಪ ನಾಯಕ, ತೊದಲು ಭರಮಪ್ಪ ನಾಯಕನ ಮಗ ದೊಡ್ಡ ಮಗ ರಾಜ ವೀರ ಮದಕರಿ ನಾಯಕ, ಆತನ ತಮ್ಮ ಪ್ರಧಾನಿ ಪರಶುರಾಮ ನಾಯಕ. ಈ ದೊಡ್ಡ ಮದಕರಿ ನಾಯಕ ಚಿಕ್ಕ ಮದಕರಿ ನಾಯಕ ಇಬ್ರು ಸ್ವಂತ ಒಂದೇ ತಾತನ ಮೊಮ್ಮಕ್ಕಳು ಇವರು, ಒಂದೇ ಬ್ಲಡ್ ರೂಟ್ ಇವರು.
ಒಂದೇ ಬ್ಲಡ್ ರೂಟು.
ಇವರು ಜಾನ್ಕಲ್ಲಾಗಿರ್ತಾರೆ, ಜಾನ್ಕಲ್ ಕೋಟೆ ನೋಡ್ಕೊಂತಿರ್ತಾನೆ.
ಎಲ್ಲಿ ಜಾನ್ಕಲ್ಲು?
ಜಾನ್ಕಲ್ ಇದೆ ರೀ, ಜಾನ್ಕಲ್ ಬರುತ್ತೆ, ಹೊಸದುರ್ಗ ಹತ್ರ ಬರುತ್ತೆ, ಹೊಸದುರ್ಗ ತಾಲೂಕು.
ಹೊಸದುರ್ಗ ಜಾನ್ಕಲ್ಲು ಈಗಿದೆ ಕೋಟೆ ಅದು.
ಹ್ಮ್ ಜಾನ್ಕಲ್ ಹಾಂ ಇದೆ ಇದೆ, ದೊಡ್ಡ ಕೋಟೆ ಇದೆ, ಕೋಟೆ ಅದು. ಹ್ಞೂ ಅಲ್ಲಿ ಬದ ರಾಜವೀರ ಮದಕರಿ ನಾಯಕ ಹುಟ್ಟಿದ್ದು. ರಾಜವೀರ ಮದಕರಿ ನಾಯಕ ಒಬ್ಬ ಸಾಮಾನ್ಯ ರೈತ, ಹಿಂಗೆ ಅದು ಇದು ಅಂತ ತೋರಿಸ್ಬಿಡ್ತಾರೆ. ಇಲ್ಲ, ಅವರಪ್ಪ ಆ ಭಾಗದ ಮುಖ್ಯಸ್ಥಿದ್ದ, ರಾಜವಂಶ ಏನಿತ್ತೋ ಆ ರಾಜರು ಹೆಂಗೆ ಇರ್ತಿದ್ರು ಹಂಗೆ ಇದಾರೆ, ಆತನ ಹಂಗೆ ಬೆಳಿತಾನೆ.
ಒಂದು ಸಣ್ಣ ಪ್ರಾಂತ್ಯದ ಅಧಿಪತಿ ಅವ್ರದ್ದು,
ಅಧಿಪತಿ ಅಂತಲ್ಲ, ಇನ್ಚಾರ್ಜ್ ನೋಡ್ಕೊಂತಿರ್ತಾರೆ, ಇನ್ಚಾರ್ಜ್ ಅಷ್ಟೇ.
ಇನ್ಚಾರ್ಜ್ ಆಫ್ ಆಫ್ ಜಾನ್ಕಲ್ ಕೋಟೆ,
ಹಾ, ಜಾನ್ಕಲ್ ಕೋಟೆ ಗಡಿ ಭಾಗದ್ದು ಅದು ಬಹಳ ಇಂಟ್ರೆಸ್ಟಿಂಗ್ ಕೋಟೆ ಅದು. ಎಲ್ಲಿ ಸುತ್ತಿದ್ರು ಜಾನ್ಕಲ್ ಅದು ಬಹಳ. ಈಗ ನಾವು ನೋಡ್ತೀವಿ, ಈಗ ಚೀನಾ ಭಾರತ ಎಲ್ಲ ಬರ್ಬೇಕಾದ್ರೆ ಹಿಂದೆ ಸಿಲ್ಕ್ ರೋಡ್ ಇತ್ತು ಅಂತ ಹೇಳ್ತಾರೆ, ಸಿಲ್ಕ್ ರೋಡ್ ಅಂತ.
ಸಿಲ್ಕ್ ರೂಟ್.
ಹಂಗೆ ಇವನು ಎಲ್ಲ ಈಗ ನಾವು ಚಿತ್ರದುರ್ಗದಿಂದ ಮೈಸೂರಿಗೆ ಹೋಗ್ತೀವಿ, ಈ ಚಿತ್ರದುರ್ಗ, ಆ ಹರಿಯ ಯಾವ್ದು ಇದು ಹಿರಿಯೂರು, ಆಮೇಲೆ ಇದೈತಲ್ಲ ಯಾವ್ದ್ರಿ ಅದು ಹುಳಿಯಾರು, ಹಿಂಗೆ ಹೋಗ್ತಿದ್ದು ಶ್ರೀರಂಗಪಟ್ಟಣ ಚಿತ್ರದುರ್ಗದ ಸಿಲ್ಕ್ ರೋಡ್ ಇದು.
ಎಸ್. ಹಾಂ ಹಾಂ,
ಅವ ಮದಕರಿ ನಾಯಕನ ಬಂಧಿಸಿ ಅವ್ರು ಕರ್ಕೊಂಡು ಹೋಗಿದ್ದು ಹಿಂಗೆ. ಆವಾಗ ಹೈದ್ರಾಲಿ ಓಡಾಡ್ತಿದ್ದಿದ್ದು ಇದೇ ರೋಡು, ಅಂದರೆ ಮಣ್ಣು ರೋಡ್ ಅದು.
ಇದೇ ರೂಟು. ಹಾಂ,
ಹಾಂ, ಇದೇ ಈ Chitradurga to Srirangapatna silk road ಇದು.
ಹಾ, ಈ ಥರವೆಲ್ಲ ಇದೆ. ಅವಾಗ ಏನಾಗುತ್ತೆ, ಮಗುಗೆ ಮಗ ಕೇಳಲ್ಲ ಅಂತೇಳಿ ಇತಿಹಾಸದಲ್ಲಿ ಅನೇಕ ಘಟನೆಗಳು ನಡೀತಿರುತ್ತೆ. ಕೇ ಇತಿಹಾಸದಲ್ಲಿ ನಾವು ನೋಡ್ತೀವಿ, ಕೆಟ್ಟ ತಂದೆ ಇರ್ಬೋದು, ಕೆಟ್ಟ ತಾಯಿ ಇರಲ್ಲ ಅಂತ ಹೇಳ್ತೀವಿ. ಇದು ಸತ್ಯ, ವಾಸ್ತವ ಇದು. ಆದ್ರೆ ಏನಾಗುತ್ತೆ, ಇದ್ರಲ್ಲಿ ದಾಖಲೆ ಇದೆ, ನಿನ್ಗೆ ನಿಮಗೆ ಆಮೇಲೆ ತೋರಿಸ್ತೀನಿ. ಮಗುಗೆ ವಿಷ ಇಟ್ಟು ಸಾಯಿಸಿಬಿಡ್ತಾಳೆ ತಾಯಿ ಓಬವ್ವನ ಹಾಕ್ತಿ, ನನ್ನ ತಮ್ಮನ ನೋಡಿಸಿದ್ರು ನನ್ನ ಮಾತು ಕೇಳಲಿಲ್ಲ ಅಂತೇಳಿ. ಹಂಗಾಗಿ ಕಸ್ತೂರಿ ರಂಗಪ್ಪ ನಾಯಕ ಅಕಾಲ ಮೃತ್ಯು. ಆತ ಆಳ್ವಿಕೆ ಮಾಡಿದ್ದು ಒಂದು ಐದು ಆರು ವರ್ಷ ಆಳ್ವಿಕೆ ಮಾಡ್ತಾನೆ ಅಷ್ಟೇ ಕಸ್ತೂರಿ ರಂಗಪ್ಪ ನಾಯಕ, ಭಾಳ ಆಳ್ವಿಕೆ ಮಾಡಲ್ಲ. ಮಗು ವಿಷ ಇಟ್ಟು ಸಾಯಿಸಿದಾಗ ಇದನ್ನೇ ದತ್ತು ಪುತ್ರ ತಂದೆಲ್ಲ ಅಂತಿಮ ಕರ್ಮಗಳು ಇವು ಎಲ್ಲ ಮಾಡ್ತಾನೆ. ಮಾಡಿದ್ಮೇಲೆ ಆಕೆ ಏನು ಮಾಡ್ತಾಳೆ, ಭಾಳ ಡಿಪ್ಲೊಮೆಟಿಕ್ ಮಾಡ್ತಾಳೆ. ಈಗ ನೀವು ಇದು ನೋಡ್ತಿರಲ್ಲ, ಯಾವುದು ಸಿನಿಮಾ ಬಂತಲ್ರಿ ಅದು ಬಾಹುಬಲಿ, ಆಕೆ ನೇನು ಚೆಪ್ಪಿಂದೆ ಶಾಸನಂ ನಾನು చేసిందే ಇದು ಅಂತ ಹೇಳ್ತಿರ್ತಾಳಲ್ಲ, ಇದು ರೋಲ್ ಎಲ್ಲೋ ಅಲ್ಲಿ ಒಂಥರ ಹೋಲಿಕೆ ಆಗುತ್ತೆ ಇದು.
ಬಾಹುಬಲಿ,
ఎవరు దేశ ప్రజల మన్నన పొందుతారో వారే మహారాజు అవుతారు. ఇది నా మాట, నా మాటే శాసనం.
ಮತ್ತೆ ದೊಡ್ಡ ಮದಕರಿ ನಾಯಕಕ್ಕೆ ಪಟ್ಟ ಕಟ್ಟ ಸಂದರ್ಭ ಇರುತ್ತೆ, ಅಲ್ಲಿ ದೊಡ್ಡ ಕ್ರಾಂತಿ ನಡೆದು ಬಿಡುತ್ತೆ ಒಳಗೆ, ಇಂಟರ್ನಲ್ ಕಾನ್ಫ್ಲಿಕ್ಟ್. ಅವಾಗ ಆಕೆ ಏನು ಮಾಡ್ತಾಳೆ, ಅದು ಡಿಪ್ಲೊಮೇಸಿ, ಕತ್ತಿ ಇವು ತೆಗೆದ್ರೆ ಇದು ಸಮಸ್ಯೆ ಬಗೆಹರಿಯಲ್ಲ, ಭಾಳ ಟೆಕ್ನಿಕ್ ಮಾಡಬೇಕು ಅಂತೇಳಿ ನನಗೆ ಹಿರೇಮದಕರಿ ನಾಯಕರು ಕನಸ್ನಾಗ ಬಂದು ಹೇಳಿದರು, ನಾನು ಮಾಯ್ಕೊಂಡದಾಗೆ ಅಲ್ಲ ಜಾನ್ಕಲ್ಲಾಗೆ ಹುಟ್ಟಿದ್ದೀನಿ, ನಾನು ಮತ್ತೆ ಹುಟ್ಟಿನಿ, ನನ್ನ ಪಟ್ಟ ಕಟ್ರಿ, ನಾನೇ ಆತ ತೊದಲು ಭರಮಪ್ಪ ನಾಯಕನ ಮಗ ಮದಕರಿ ನಾಯಕ ನಾನೇ ಹುಟ್ಟಿರೋದು ಅಂತ ಹೇಳಿದ್ಲು ಹೇಳಿದ್ರು ಕನಸ್ನಾಗ ಅಂತ ಹೇಳ್ತಾರೆ ಎಲ್ಲರೂ. ಮತ್ತೆ ಆತನ ಮೇಲೆ ಅಭಿಮಾನಕ್ಕೆ ಸುಮ್ಮನೆ ಆಗ್ಬಿಡ್ತಾರೆ. ರಾಜಿ ಸಂಧಾನ, ಹಾಂ ಕನ್ಸೆನ್ಸಸ್ ಅಂದ್ರೆ ಇಬ್ಬರಿಗೂ ಒಮ್ಮತಾಗಂಗೆ ರಾಜ ವೀರ ಮದಕರಿ ನಾಯಕಗೆ ಕುಂತು ಪಟ್ಟ, ರಾಜ ದೊಡ್ಡ ಮದಕರಿ ನಾಯಕ ನಿಂತು ಪಟ್ಟ ಅಂತ ಕಟ್ತಾರೆ. ಇಂಥವು ಕೆಲವು ಸಂಸ್ಥಾನಗಳು ಆಗ ಆಗಿದಾವೆ, ಕುಂತು ಪಟ್ಟ ನಿಂತು ಪಟ್ಟ ಅಂತೇಳಿ. ಈಗ ಡಿ ಸಿ ಎಮ್ಮು ಸಿ ಎಮ್ಗೆ ಕಾಂಪಿಟೇಷನ್ ಹೆಚ್ಚಾದಕ್ಕೆ ಡಿ ಸಿ ಎಮ್ ಮಾಡಿಬಿಡ್ತಾರೆ. ಅದು ಅವ ಕಾನ್ಸೆಪ್ಟ್ ಅವಾಗಲೇ ಇತ್ತು ಅವಾಗ.
ಅವಾಗಲೇ ಇತ್ತದು.
ಹಾಂ, ಕುಂತು ಪಟ್ಟ ನಿಂತು ಪಟ್ಟ ಅಂದರೆ ನಿಂತು ಪಟ್ಟ ಅಂದರೆ ಈಗಿನ ಡಿ ಸಿ ಎಮ್ ಇದ್ದಂಗೆ. ಕಾನ್ಸ್ಟಿಟ್ಯೂಷನಾಗಿ ಡಿ ಸಿ ಎಮ್ಗೆ ಏನು ಪವರ್ ಇಲ್ಲ, is nothing but cabinet minister. Cabinet ಮಿನಿಸ್ಟ್ರಿಗೆ ಏನಿರುತ್ತೋ same powers D C ಎಮ್ಗೆ ಇರೋದು. ಕಾನ್ಸ್ಟಿಟ್ಯೂಷನಲ್ಲಿ deputy prime minister, deputy chief ಮಿನಿಸ್ಟರ್ಗೆ ಭಾರತ ಸಂವಿಧಾನದಲ್ಲಿ ಯಾವುದೇ ವಿಶೇಷವಾದ ಮಾನ್ಯತೆಗಳು ಇಲ್ಲ, ಅದು ರೆಕಗ್ನೇಷನ್ನು ಇಲ್ಲ. ಅದನ್ನು ಇವರು ರಾಜಕೀಯ ಒಂದು ರೆಕಗ್ನೇಷನ್ನಿಗಾಗಿ ಏನೋ ಡಿ ಸಿ ಎಮ್ ಅಂದರೆ ಸ್ವಲ್ಪ ಇದು ಅಧಿಕಾರಿಗಳು ಎದುರ್ಕೊಂತ ಮಾಡ್ತಾರೆ ಅಂತೇಳಿ ಅದನ್ನ ತಂದರು. ಭಾಳ ಮುಂಚೆನೇ ಬಂದಿದೆ ಅದು, ನಾರ್ತ್ ಇಂಡಿಯಾದಾಗ ಇತ್ತು, ಈಗ ಸೌತ್ಗೂ ಬಂದಿದೆ. ಈಗ ಆ deputy C M deputy P M ಅಂತಲೂ ಇದ್ರು. ಒಂದ್ಸತಿ ರಾಷ್ಟ್ರಪತಿಗಳು ದೇವಿಲಾಲಿಗೆ ಮಾಡಿದಾಗ ಆತ ದೇವಿಲಾಲಿಗೆ ರಾಷ್ಟ್ರಪತಿ ಪ್ರಮಾಣವಚನ ಮಾಡ್ಬೇಕಾದ್ರೆ ಆತ ಡೆಪ್ಟಿ ಪಿ ಎಮ್ ಅಂತದನ್ನೇ ಇವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಅಂತದಾರೆ. ಕೊನೆಗೆ ಅವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಅಂತಲೇ ಹೇಳಿದ್ರು, ಈತ ಡೆಪ್ಟಿ ಪಿ ಎಮ್ ಅಂತಾನೆ ಪ್ರಮಾಣವಚನ ತಗೊಂಡ್ರು ಅವರು. ಆ ಥರ ಈಕಿ ಓಬವ್ವನ ಹಾಕಿ ಅವಾಗೇ ಮಾಡಿಬಿಡ್ತಾಳೆ. ಮಾಡಿ
ಯಾರು ಡೆಪ್ಯೂಟಿ ಅವಾಗ?
ಐತೆ ದೊಡ್ಡ ಮದಕರಿ ನಾಯಕಗೆ ಮಾಡ್ತಾರೆ.
ದೊಡ್ಡ Madakari Nayaka deputy,
ಆ್ಯಕ್ಚು deputy ಅಂದರೆ ನಿಂತು ಪಟ್ಟ ಅಂತ, ರಾಜವೀರ ಮದಕರಿ ನಾಯಕ ಕುಂತು ಪಟ್ಟ ಅಂತೇಳಿ.
ಹಾಂ, ಪೀಠ ಸಿಂಹಾಸನ,
ಪೀಠ ಸಿಂಹಾಸನ ಕೊಡ್ತಾರೆ ಆತಗೆ, ಸಿಂಹಾಸನ ಆಮೇಲೆ ರಾಜ ಮುದ್ರೆ ಕೊಡ್ತಾರೆ, ಆತ ಆಳ್ವಿಕೆ ಮಾಡೋದು.
ಹಾಂ,
ಈತಗೆ ಸೇನೆ ಇಡೀ ಸೇನೆಯದೆಲ್ಲ ಅಧಿಕಾರ ಕೊಟ್ಟು ನಿಂತು ಪಟ್ಟ ಅಂತ ಕಟ್ತಾರೆ. ಒಂದೇ ದಿನ ಇಬ್ಬರಿಗೂ ಪಟ್ಟ ಆಗುತ್ತೆ. ಅದು ಆ್ಯಕ್ಚುಲಿ ಯಾರಿಗಾಗಬೇಕಾಗಿತ್ತಂದ್ರೆ ನಿಜವಾದ ಹಕ್ಕುದಾರ ಯಾರು ಅಂತಂದ್ರೆ ಕಸ್ತೂರಿರಂಗಪ್ಪ ನಾಯಕ ದೊಡ್ಡ ಮದಕರಿ ನಾಯಕನ ದತ್ತು ತಗೊಂಡಿರ್ತಾನೆ.
ಆತ ದತ್ತು ಮಗ. ಹಂಗಾಗಿ ಎಲ್ಲ ಅಧಿಕೃತ ಸ್ಥಾನಮಾನಗಳು ಎಲ್ಲವೂ ಏನು ಅದು ಲೀಗಲ್ ಐರ್ಸ್ ಬರಬೇಕಾಗಿತ್ತು, ದೊಡ್ಡ ಮದಕರಿ ನಾಯಕ ಹೋಗ್ಬೇಕಾಗಿತ್ತು. ಆದರೆ ಈ ಅಮ್ಮ ರಾಜಮಾತೆ ಈ ಥರ ಮಾಡ್ತಾಳೆ. ಅವಾಗ ಒಂದೇನೋ ಒಂದು ಇದು ನಡೆದು ಆಯ್ತು ಬಿಡು ಅಂತೇಳಿ ಆತಕ್ಕೆ ದೊಡ್ಡ ಮದಕರಿ ನಾಯಕನ ಪರವಾಗಿ ಯಾರು ವಾದ ಮಾಡೋರು ಇರಲ್ಲ. ಅವರಪ್ಪ ಏನು ಮಾಡ್ತಾನೆ, ಈಕೆ ಎಲ್ಲ ತಮ್ಮಪ್ಪನ ಸಾಯಿಸ್ತೇಟಿಗೆ ಆತ ಎದುರ್ಕೊಂಡು ಮುರಾರಿ ರಾವನ ಹತ್ರ ಸಹಾಯ ಕೇಳೋಕ್ಕೆ ಇದಕ್ಕೆ ಹೋಗ್ತಾನೆ, ಯಾರು ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲೇ ಸತ್ತೋಗ್ಬಿಡ್ತಾನೆ ಆತ. ಹಂಗಾಗಿ ದೊಡ್ಡ ಮದಕರಿ ನಾಯಕನ ಫೇವರಾಗಿ ಯಾರು ವಾದ ಮಾಡೋರು ಯಾರೂ ಇರಲ್ಲ. ಆತ ಇನ್ನು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗ, ರಾಜವೀರ ಮದಕರಿ ನಾಯಕ ಒಂದು ಹನ್ನೆರಡು ವರ್ಷದ ಹುಡುಗ ಅವಾಗ. ಹಂಗಾಗಿ ಪಟ್ಟ ನಿಂತು ಪಟ್ಟ ಕುಂತು ಪಟ್ಟ ಅಂತ ಕಟ್ಟಿ ಈಗ ಮೇಲೆ ಬೆಟ್ಟದಲ್ಲಿ ಸಂಪಿಗೆ ಸಿದ್ದೇಶ್ವರ ಗುಡಿ ಇದೆಯಲ್ಲ, ಅಲ್ಲಿ ಪಟ್ಟಾಭಿಷೇಕ ಆಗುತ್ತೆ. ನಮ್ದು ಎಲ್ಲ ರಾಜರು ಪಟ್ಟಾಭಿಷೇಕಗಳು ಮಧ್ಯೆ ಒಂದು ಕಟ್ಟೆ ಇದೆಯಲ್ಲ, ಅದ್ರ ಮೇಲೆ ಆಗ್ತಾ ಇತ್ತು ಪ್ರತಿಯೊಬ್ಬರು ರಾಜರದ್ದು ಅದೇ ಅಲ್ಲೇ ಪಟ್ಟಾಭಿಷೇಕ ಆಗಿರೋದು, ಅದೇ ಎಕ್ಸಾಕ್ಟ್ ಪ್ಲೇಸ್ ಅದು.
ಹೌದು, Chitradurga ದ ಪಾಳೆಗಾರರ ರಾಜನಿಗೆ ಪಟ್ಟಾಭಿಷೇಕ ನಡೀತಾ ಇದ್ದ ಜಾಗ ಇದು.
ಪಾಳೆಗಾರರುಗಳು ಪಟ್ಟಾಭಿಷೇಕ ಜಾಗ ಈ ದೇವಸ್ಥಾನ ಅದು.
ನೋಡಿ ಇಲ್ಲಿ ಹೋಮಕುಂಡ ಇದು. ಅದು ಪಟ್ಟಾಭಿಷೇಕ ಟೈಮಲ್ಲಿ ಹೋಮ ಯಜ್ಞ ಯಾಗಾದಿಗಳು ಅಂದ್ರೆ ಇದು ಬಹಳ ಇಂಪಾರ್ಟೆಂಟ್ ದೇವಸ್ಥಾನ ಇದು ಸಂಪಿಗೆ ಸಿದ್ದೇಶ್ವರನ ಗುಡಿ.
ಹೌದು, ಹೋಮ ಎಲ್ಲ ಮಾಡಿ. ಹೌದು.
ಹಾಂ, ಸಂಪಿಗೆ ಸಿದ್ದೇಶ್ವರನ ಗುಡಿಯಲ್ಲಿ ಅದು ಮಧ್ಯೆ ಕಟ್ಟೆ ಮೇಲೆ ಅಲ್ಲಿ ಪಟ್ಟಾಭಿಷೇಕ ಮಾಡ್ತಿದ್ರು.
ಹ್ಮ್
ಪಟ್ಟಾಭಿಷೇಕ ಆಗುತ್ತೆ, ಕುಂತು ಪಟ್ಟ ನಿಂತು ಪಟ್ಟ ಅಂತೇಳಿ.
ಒಂದೇ ದಿನ ಎರಡು ರಾಜರು.
ಹಾಂ, ಇಬ್ಬರು ರಾಜರು ಅಂದರೆ ಹದಿನಾ ಹದಿನೈದು ರಾಜರು, ಹದಿನೈದರಾಗೆ ಎ ಒನ್ ರಾಜವೀರ Madakari Nayaka, ಎ ಟು ದೊಡ್ಡ ಮದಕರಿ ನಾಯಕ ಅನ್ನಂಗೆ ಬರುತ್ತೆ. ಅವರಿಬ್ಬರೂ ಅಧಿಕೃತ ರಾಜರೇ ಅವರು. ಒಬ್ಬ ತ ನಿಂತು ಪಟ್ಟ, ಒಬ್ಬ ತ ಕುಂತು ಪಟ್ಟ ಅಂತ. ಆದ್ರೆ ಪವರ್ ಜಾಸ್ತಿ ಕುಂತು ಪಟ್ಟದ ಹತ್ರನೇ ಇರುತ್ತೆ. ಯಾಕಂದ್ರೆ ರಾಜ ಆತಲ್ಲ, ಸೀಲ್ ಹಾಕಿ ಯಾರು ಸೈನ್ ಮಾಡ್ತಾರೋ ಅವ್ರಿಗೆ ಪವರ್ ಜಾಸ್ತಿ ಇರುತ್ತೆ. ಈತನೂ ರಾಜ, ಆತನೂ ರಾಜ, ಅದು ಕಾಂಪ್ರಮೈಸ್ ಚಾಯ್ಸ್ ಅದು. ಆವಾಗ ರಾಜವೀರ ಮದಕರಿ ನಾಯಕ ಚಿಕ್ಕವನಿದ್ದ ಅಂತೇಳಿ ಓಬವ್ವನ ಹಾಕ್ತೀನಿ ಒಂದು ಎರಡು ವರ್ಷ ಆಳ್ವಿಕೆ ಮಾಡ್ತಾಳೆ. ಆಮೇಲೆ ಗುಡೇಕೋಟೆಯಲ್ಲಿ ಶಿವಪ್ಪ ನಾಯಕನ ಮಕ್ಕಳು ಪೆದ್ದಮ್ಮನ ಆಗ್ತಿ ಅಂತ, ಅದನ್ನು ಇವರೆಲ್ಲ ಪದ್ಮಮ್ಮನ ಆಗ್ತಿ ಅಂತ ಮಾಡಿಬಿಟ್ಟಾರೆ. ಅದು ಆ್ಯಕ್ಚುಲಿ ಪೆದ್ದಮ್ಮನ ಆಗ್ತಿ ಅಂತ ಸ್ವಲ್ಪ ತೆಲುಗು ಮಿಶ್ರಿತ ಬರ್ತಾವೆ ನಾವು, ಅದು ಆಂಧ್ರ ಬಾರ್ಡ್ರ್ ಎಲ್ಲ ಅದು ಪೆದ್ದಮ್ಮ ಅಂದದ್ದು ಆ್ಯಕ್ಚುಲಿ ಪೆದ್ದಮ್ಮ ಪದ್ದಮ್ಮನ ಆಗ್ತಿ ಅಂತೇಳಿ.
ಪೆದ್ದಮ್ಮ ಅಂದರೆ ಹಿರಿಯರು ಅಂತ.
ಹಾಂ, ಹಿರಿಯರಂತ ಅದು ದೊಡ್ಡವ್ರಿಗೆ ಹೆಂಗೆ ಹೆಸ್ರು ಅಂತ ಇಟ್ಟಿರ್ತಾರೆ. ಆಕಿ ಚಿಕ್ಕವಳು ಆ್ಯಕ್ಚುಲಿ, ಚಿಕ್ಕ ಮಗಳನ್ನ ರಾಜವೀರ ಮದಕರಿ ನಾಯಕ ಚಿಕ್ಕೊತ್ತಿಗೆ ಮಾಡ್ತಾರೆ.
ಹ್ಮ್
ಭೀಮಮ್ಮನ ಆಗ್ತಿ ಅಂತ ದೊಡ್ಡ ಮಗಳನ್ನ ದೊಡ್ಡ ಮದಕರಿ ನಾಯಕ ಒಂದೇ ದಿನ ಅಲ್ಲಿ ಮದುವೆ ಮಾಡ್ತಾರೆ.
ಹ್ಮ್
ಮದುವೆ ಮಾಡಿ ಈ ಕಡೆ ಬರ್ತಾರೆ.
ಹಾಗಾದ್ರೆ ನಿಮ್ಮ ಮನೆ ಭಾಷೆ ಯಾವುದು? ಬ
ನಮ್ಮದು ಮಾತೃಭಾಷೆ ಕನ್ನಡ, ಹಾಂ, ತೆಲುಗು ಅಲ್ಲ, ತೆಲುಗು ಅಲ್ಲ, ಕನ್ನಡ ಭಾಷೆ ನಮ್ಮದು.
ಹ್ಮ್ ಹ್ಮ್ ತೆಲುಗು ಅಲ್ಲ? ಯಾಕಂದರೆ ನೀವು ಆಂಧ್ರ ಕರ್ನೂಲ್ ಕಡೆ,
ಸುಮಾರು ಆರುನೂರ ಐವತ್ತು ಆರುನೂರ ಇಲ್ಲಿಗೆ ಇವತ್ತು ಈಗ ಅಂತ ಲೆಕ್ಕ ಮಾಡಿದರೆ ಆರುನೂರ ಅರವತ್ತೇಳು ವರ್ಷನ ಏನೋ ಆಗುತ್ತೆ ನಮ್ಮದು ಚಿತ್ರ ಚಿತ್ರನಾಯಕ ಈ ಕಡೆ ಬಂದು.
ಆಂಧ್ರ ಲಿಂಕ್. ಸೊ ಮನೆ ಭಾಷೆ ಕನ್ನಡನೇ,
ಕನ್ನಡ ಕನ್ನಡ ಚಿತ್ರನಾಯಕನ ಕಾ ಚಿತ್ರನಾಯಕನೂ ಇಲ್ಲೇ ತಾನೆ. ಈಗೆಲ್ಲ ನಾನು ಹೇಳಿನಲ್ಲ ವಿಜಯನಗರದ್ದು ಇವರಿಗೆ ಎಲ್ಲ ಸಂಬಂಧ ಇತ್ತು ಅಂತೇಳಿ. ಅವಾಗ ಏನಂದರೆ ವಿಜಯನಗರದ ಎಂಪೈರ್ನಾಗ ಅವಾಗ ಆಂಧ್ರ ಕರ್ನಾಟಕ ಇವೇನಿದ್ದಿಲ್ಲ, ಎಂಪೈರ್ ಪೂರ್ತಿ ಅಲ್ಲಿವರೆಗೆ ಹೋಗ್ಬಿಟ್ಟಿತ್ತು.
ಸೌತ್.
ವಾಸ್ಟ್ ಎಂಪೈರ್ ಇದು ಗುಜರಾತ್ನವರೆಗೂ ಹೋಗಿತ್ತಲ್ಲ. ಹಂಗಾಗಿ ಭಾಷೆದು ಈಗ ಈಗ ಸ್ವಲ್ಪ ಭಾಷೆ ಇದು ಅಂತೇಳಿ ಅವಾಗ ಆ ಥರನೇ ಏನೋ ಇದ್ದಿಲ್ಲ.
ಸೊ ಇಲ್ಲಿ ದುರ್ಗದಲ್ಲಿ ಆಡಳಿತ ಭಾಷೆ ಯಾವುದಕ್ಕಿಲ್ಲ?
ಕನ್ನಡ ಕನ್ನಡ ಆಡಳಿತ ಭಾಷೆ.
ಡಾಕ್ಯುಮೆಂಟ್ ಇದೆ.
ಹಾಂ, ಇದಾವೆ ಕನ್ನಡ ಇದಾವೆ, ಹಳೆಗನ್ನಡ.
ನಿಮ್ಮ ಸೀಲೆಲ್ಲ ಇತ್ತಲ್ಲ ಅದೆಲ್ಲ?
ಸೀಲೂ ಇದಾವೆ, ಸೀಲನ್ನು ಹಾಕಿದಾವೆ. ನಮ್ಮ ಹತ್ರ ಸೀಲ್ಗಳಿಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾವೆ. ಸೀಲ್ ಇದಾವೆ. ಇತ್ತೇನು ಈ ಟಿಪ್ಪು ಸುಲ್ತಾನ್ ಕಾಲಾಗ ಇದಾದ್ಮೇಲೆ ಸ್ವಲ್ಪ ಅರಬ್ಬಿ ಅಂತ ಬಂತು. ನಮ್ಮ ಹತ್ರ ಹಳೆಯ ಕಮ್ಯುನಿಕೇಷನ್ ಲೆಟರ್ಸ್ ಇದಾವೆ. ಬಿಚ್ಚುಕತ್ತಿ ಬರ್ಮಣ್ಣ ನಾಯಕಗೆ ಮರಾಠರು ಬರ್ದಿರೋ ಲೆಟ್ರುಗಳು ಇದಾವೆ, ಮರಾಠಿ ಇದಾವೆ. ಆಮೇಲೆ ಹೈದ್ರಾಲಿಯು ತುಂಬ ಲೆಟ್ರುಗಳು ಪರ್ಷಿಯನ್ ಭಾಷೆ ಇದಾವೆ. ನೋಡಿದ್ರೆ ಉರ್ದು ಕಂಡಂಗೆ ಕಾಣ್ತವೆ, ಉರ್ದು ಅಲ್ಲ ಪರ್ಷಿಯನ್. ಇವರಿಂದ ಅವ್ರಿಗೆ ಕಮ್ಯುನಿಕೇಷನ್ ಇದ್ದಾವೆ. ಆಮೇಲೆ ಈಗ ಹಿರೇಮದ್ಕರ್ ನಾಯಕ್ ಅಂದಲ್ಲ, ಹಿರೇಮದ್ಕರ್ ನಾಯಕರಿಗೂ ಮೈಸೂರು ಮಹಾರಾಜರುಗಳಿಗೂ ಭಾಳ ಅತ್ಯಂತ ಆತ್ಮೀಯ ಸಂಬಂಧ ಇತ್ತವರು. ಮೈಸೂರದ್ದು ಇಬ್ಬರು ಅಣ್ಣ ತಮ್ಮಗಳು ಇರ್ತಾರಲ್ಲ, ಯಾರು ದಳವಾಯಿಗಳು ಶ್ರೀರಂಗಪಟ್ಟಣನ ಕ್ಯಾಪ್ಚರ್ ಮಾಡಿರ್ತಾರಲ್ಲ, ನಂದರಾಜ ಇನ್ನೊಬ್ರು ಯಾರು ಹಾಂ ಯಾರು ಇಬ್ರು ಇರ್ತಾರೆ ಅಣ್ಣ ತಮ್ಮಗಳು. ಹಾಂ, ಅವ್ರದ್ದು ಇದಾದಾಗ ಇವ್ರು ಚಿತ್ರದುರ್ಗದಿಂದ ಸೈನ್ಯ ಕಳಿಸಿರ್ತಾರೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅದನ್ನೆಲ್ಲ ರೆಸ್ಕ್ಯೂ ಮಾಡಿ ಅವ್ರನ್ನೆಲ್ಲ ಇದು ಮಾಡ್ತಾರೆ ಅವರು. ಮತ್ತೆ ಹಿರೇಮದ್ಕರ್ ನಾಯಕನ ಪಟ್ಟಾಭಿಷೇಕದಾಗ ಅವರು ಸಮಾನ ಮನಸ್ಕರು, ಸಮಾನ ರಾಜರು ಅಂತೇಳಿ ಅವರೆಲ್ಲ ಉಡುಗೊರೆಗಳು ಕೊಟ್ಟು ಕಳಿಸಿರ್ತಾರೆ ಹಿರೇಮದ್ಕರ್ ನಾಯಕನ ಪಟ್ಟಾಭಿಷೇಕದಲ್ಲಿ. ಹಿರೇಮದ್ಕರ್ ನಾಯಕನ ಕಾಲದಾಗ ಮೈಸೂರಿಗೂ ಚಿತ್ರದುರ್ಗಕ್ಕೂ ಭಾಳ ಆತ್ಮೀಯವಾದ ಸಂಬಂಧ ಇತ್ತು.
ವೆರಿ ನೈಸ್. ಸೊ ಇಲ್ಲಿ ಇಬ್ಬರು ರಾತ್ರಿ ಒಟ್ಟಿಗೆ ಈ ಅಕ್ಕ ತಂಗಿಯರನ್ನೇ ಮದುವೆ ಆದರು, ಪದ್ದಮ್ಮನಾಗ್ತಿ ಮತ್ತು ಭೀಮಮ್ಮನಾಗ್ತಿನ.
ಹ್ಞೂ ಹ್ಞೂ ಭೀಮಮ್ಮನ ಆಗ್ತಿ. ಆಮೇಲೆ ಇನ್ನೊಂದು, ಇವರು ರಾಜವೀರ ಮದಕರಿ ನಾಯಕ ಮೂರು ಜನ ಹೆಂಡತಿಯರು ಇದ್ರು, ಇಬ್ಬರು ಜನ ಇಬ್ಬರು ಹೆಂಡತಿಯರು ಇದ್ರು, ಏನೇನೋ ಬರ್ದು ಬಿಡ್ತಾರೆ. ಅದು ತಪ್ಪು. ರಾಜವೀರ ಮದಕರಿ ನಾಯಕಗೆ ಇದ್ದಿದ್ದು ಒಂದೇ ಒಂದು ಅಧಿಕೃತ ಪಟ್ಟದ ರಾಣಿ, ಒಂದೇ ಪದ್ದಮ್ಮನ ಆಗ್ತಿ ಅಷ್ಟೇ. ತರೀಕೆರೆಗೆ ತಂದ್ರು ಅಂತ ಕೆಲವರು, ಜರ್ಮಲಿಗೆ ತಂದ್ರು ಅಂತ ಕೆಲವರು, ಇನ್ನೇನೇನು ಹೇಳ್ತಾರೆ.
ಹ್ಞೂ
ಇಲ್ಲ, only the Paddamma Nagati, only wife.
But ಈ ತರೀಕೆರೆಯಿಂದ ಒಬ್ಬರು ತಂದು ಆ ಯಮ್ಮ ಶೃಂಗೇರಿ ಪೀಠದವರು ಆಶೀರ್ವಾದದಿಂದ ಮದುವೆ ಆಗಿರ್ತಾರೆ, ಮತ್ತು ಆಕೆಯನ್ನು ಹೊಂದ್ಕೆ ಹೊಂದಕೊಳ್ಳಲ್ಲ ಹೊಟ್ಟೋಗ್ತಾರೆ ಅಂತೆಲ್ಲ ಇದೆ.
ಅದೇ ನಮ್ಮ ತಾರಸ್ ಅವ್ರು ಬರ್ದಿರೋದು.
ತರಾಸು
ಹಾ, ಇಲ್ಲ, ಯಾರು ಇಲ್ಲ, ಒಬ್ಬೇ ಹೆಂಡತಿ ಇದ್ದಿದ್ದು. ತರೀಕೆರೆಯವ್ರನ್ನ ತಂದ್ಕೊಂಡಿದ್ರು, ಇವರಿಗೆಲ್ಲ ಚಿಕ್ಕಣ್ಣ ನಾಯಕಗೆ ತಂದ್ಕೊಂಡಿದ್ದು. ಆತ ಅದು ಯುದ್ಧ ಆಗುತ್ತೆ, ಮದುಮಗಳು ನೋಡ್ಬೇಕು ಅಂತಂದ್ರೆ ಈತ ಹೋಗಲ್ಲ, ಕತ್ತಿ ಕಳಿಸಿರ್ತಾನೆ ರಾಜರು ಕತ್ತಿನ. ಕಳಿಸಿದಾಗ ಅಲ್ಲಿ ಹೆಣ್ಣನ್ನು ತೋರ್ಸಬಿಟ್ಟು ಯಾರೋ ಕೆಲಸ ಮಾಡೋರನ್ನ ತೋರಿಸ್ಬಿಡ್ತಾರೆ, ಕತ್ತಿ ಕಳ್ಸ್ಯಾರ ಅಂತೇಳಿ. ರಾಜರ ಮೇಲೆ ಎಲ್ಲರಿಗೊಂದು ಎಲ್ಲರಿಗೂ ಸ್ವಾಭಿಮಾನಗಳು ಜಾಸ್ತಿ ಅಲ್ಲ, ನಾನೇನು ಕಮ್ಮಿ ನಾನೇನು ಕಮ್ಮಿ ಅಂತ. ಪವರ್ ಯಾರು ಇರ್ತಾರೋ ಅವ್ರು ಅಲ್ಟಿಮೇಟ್ ಗೆಲ್ತಿದ್ರು. ಬಟ್ ಎಲ್ಲರದು ಒಂದೇ, ಎಲ್ಲ ಬ್ಲಡ್ಗಳು ರಾಯಲ್ ಬ್ಲಡ್ಗಳು ಸೇಮ್ ರೀ. ಒಬ್ರು ಭಾಳ ಸ್ಟ್ರಾಂಗ್ ಇರ್ಬೋದು, ಒಬ್ರು ಚಿಕ್ಕೋರು ಇರ್ಬೋದು. ಅವಾಗ ಇದು ಗೊತ್ತಾಗಿ ಇವರು ಸೈನ್ಯ ಕಳಿಸಿ ಇದು ಮಾಡಿದಾಗ ಅವರು ಶರಣಾಗತಿ ಆಗಿ ಮತ್ತೆ ಅಲ್ಲಿ ಏನೋ ಮತ್ತೆ ಇದು ನಡೆಯುತ್ತೆ, ರಾಜ್ಯ ಸಂಧಾನಗಳು ನಡೆದು ಮಗಳನ್ನೇ ತಂದು ಕೊಟ್ಟು ಮದುವೆ ಮಾಡ್ತಾರೆ.
ವೀರಮದಕರಿ ನಾಯಕರಿಗೆ ಇಲ್ಲ, ತರೀಕೆರೆ ಸಂಬಂಧ ಇಲ್ಲ.
ಏ ಇಲ್ಲ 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 ಇಲ್ಲ, ತರೀಕೆರೆ ಸಂಬಂಧ ಬಂಗಾರಮ್ಮ ನಾಗ್ತಿ ಅನ್ನೋರು ನಮ್ಮ ಇತಿಹಾಸದಾಗ ಯಾರು ಬರೋದೇ ಇಲ್ಲ.
ಈ ಬಂಗಾರವನ್ನು ಹಾಕ್ತೀನಿ ಅಂತ ಒಂದು ಬರೀತಾರಲ್ಲ ಅದೇ.
ಬಿಚ್ಚಗತಿ ಬರ್ಮಣ್ಣ ನಾಯಕಗೆ ಗುಡೆಕೊಟ್ಟಿದ್ದಾರೆ ಮಗಳು ಬಂಗಾರಮ್ಮನ ನಾಗ್ತಿಯನ್ನು ತಂದಿದ್ದರು ಅಂತ ಮೊದಲೇ ಲೈನ್ನಾಗ ಬರೀತಾರೆ. ಇದ್ರಾಗೆ ಕೆಳಗಿನ ಲೈನ್ನಾಗೆ ಪಟ್ಟದ ಮಹಿಷಿಯರು ದೊಡ್ಡ ಸಿದ್ದವನಾಗತ್ತಿ ಚಿಕ್ಕ ಸಿದ್ದವನಾಗತಿ ಅಂತ ಬರೀತಾಳೆ. ಫಸ್ಟ್ ಪೇಜ್ನಾಗ ಬಂಗಾರವನ್ನ ಹಾಕ್ತಿ ಅಂತ ತೋರಿಸಿರ್ತಾರೆ, ಬಂಗಾರವನ್ನ ಹಾಕ್ತಿ ಗುಡೆಕೋಟೆಗೆ ಯಾರ ಮಕ್ಕಳೇ ಇಲ್ಲ. ಸೆಕೆಂಡ್ ಪೇಜ್ನಾಗೆ ಪಟ್ಟದ ಮಹಿಷಿ ಅಂದರೆ ಇದು ಏನದು ಲಿಜಿಟಿಮೇಟ್ ವೈಫು ಮಹಾರಾಣಿ, ಅದನ್ನು ಹಂಗೆ ತೋರಿಸ್ಬಿಡ್ತಾರೆ. ಹಿಂಗೆ ತುಂಬ ತಪ್ಪುಗಳಿದಾವೆ. ನಾನು ಆಗಲೇ ನಿಮಗೆ ಹೇಳಿದ್ನಲ್ಲ, ಅದೇನದು ವಿಜಯನಗರದವ್ರು ಎಲ್ಲಿ ಕೊಡೋಕ್ಕೆ ಸಾಧ್ಯ ಅಂತೇಳಿ. ವಿಜಯನಗರದವರು ಸಾವಿರದ ಐನೂರ ಅರವತ್ತ ಎಂಟರಾಗ ಕೊಟ್ಟರು, ಏನದು ಸನ್ನದ್ದು ಮತಿ ತಿಮ್ಮಣ್ಣ ನಾಯಕಗಂತ ಬರೀತಾರೆ, ನಾನು ತೆಗೆದು ನೋಡಿದೆ ಇದರಲ್ಲಿ. ಅದ್ರ ಮೇಲೆ ಇನ್ನೂರ ಹನ್ನೆರಡು ವರ್ಷ ಇನ್ನೂರ ಹನ್ನೊಂದು ವರ್ಷ ಚಿತ್ರದುರ್ಗದ ಈ ಎರಡು ಮನೆತನಗಳು ಆಳ್ವಿಕೆ ಮಾಡಿದ್ರು ಅಂತ ಬರೀತಾವೆ. ಈಗ ನೀವೇ ನೋಡ್ರಿ, ರಕ್ಕಸ ತಂಗಡಿ ಯುದ್ಧ ಯಾವಾಗ ಆಯ್ತು ಅಂತ ಹೇಳಿದ್ರಲ್ಲ, ಸಾವಿರದ ಐನೂರ ಅರವತ್ತೈದಕ್ಕೆ ರಕ್ಕಸ ತಂಗಡಿ ಯುದ್ಧ ಆದ್ರೆ ಸಾವಿರದ ಅರವತ್ತೆಂಟರಾಗ ಯಾವ ಇದ್ರಲ್ಲಿ ವಿಜಯನಗರದಲ್ಲಿ ಹೆಂಗ್ ಕೊಡಕ್ ಸಾಧ್ಯ?
ಸಾವಿರದ ಐನೂರ ಅರವತ್ತೈದು. ಹ್ಞೂ ಸೋತ ಮೂರು ವರ್ಷಕ್ಕೆ ಹೆಂಗೆ ಕೊಡೋಕ್ಕೆ ಸಾಧ್ಯ ಸಣ್ಣದು?
ಸನ್ನದ್ ಹೆಂಗ್ ಕೊಡಕ್?
ನನ್ನ ಹತ್ರನೇ ಏನೂ ಪವರ್ ಇಲ್ಲ, ನಾನೇ
ಅವಾಗ ಸೋ ಸೋತ್ ಮೂರು ವರ್ಷಕ್ಕೆ ಅದು ಆಳಂಪಿ ಆಗಿತ್ತು. ಅಲ್ಲಿ ಯಾರಿದ್ರು ವಿಜಯನಗರದವ್ರು ಕೊಡಕ್ಕೆ? ವಿಜಯನಗರದವ್ರು ಇಲ್ಲ, ಹಂಪಿ ಇವರು ಆನೆಗೊಂದೇರು ಕೊಟ್ರು ಅಂದ್ರೆ ಆನೆಗೊಂದೇರಿಗೆ ಕೊಡೋಕ್ಕೆ ಸವರಿನ್ ರೈಟ್ಸ್ ಇಲ್ಲ. ರೈಟ್ಸ್ ಬೇಕಲ್ಲ.
ಪವರೇ ಇಲ್ಲ. ಹ್ಞೂ
ನಾನು ಏನು ಕೊಡ್ತೀನಿ ಅಂದ್ರೆ ನನ್ನ ಕೈಯಾಗ ಬುಕ್ ಇದ್ರೆ ಕೊಡ್ತೀನಿ, ಬುಕ್ಕೇ ಇಲ್ಲದೆ ನಾನು ತಗೊಳ್ ಕೊಟ್ಟೆ ಅಂತಂದ್ರೆ it's a magic.
It's a false.
ಹಾಂ, ಫಾಲ್ಸ್, ಸಾಧ್ಯನೇ ಇಲ್ಲ. ಹಿಂಗೆ ಇವರೆಲ್ಲವೂ ತಪ್ಪು ತಪ್ಪು. ಇನ್ನು ಕೆಲವರು ಇನ್ನ ಡೇಟ್ ಹೆಚ್ಚು ಕಮ್ಮಿ ಮಾಡ್ತಾರೆ. ಎಕ್ಸಾಕ್ಟು ಸಾವಿರದ ಐನೂರ ಹನ್ನೆರಡರಲ್ಲಿ ಚಿತ್ರದುರ್ಗ ಬಂದಿದ್ದು, ಅದಕ್ಕಿಂತ ಮುಂಚೆ ಹೊಳಲ್ಕೆರೆ, ಆಮೇಲೆ ಹಿರಿಯೂರು, ಆಮೇಲೆ ಚಿತ್ರದುರ್ಗ ಕೊಡ್ತಾರೆ. ಈ ಮೂರುದ್ರು ಸನ್ನದ್ದು ಕೊಡ್ತಾರೆ. ಇವರು ಪುಟ್ಟಣ್ಣವರು ಸಾವಿರದ ಐನೂರ ಅರವತ್ತೆಂಟು ಅಂದರು. ಭಾಳ ಜನ ಅದನ್ನೇ ಫಾಲೋ ಮಾಡಿಬಿಟ್ಟಿದ್ದಾರೆ. ಅದು ತಪ್ಪು. ನಂದು ಒಂದು ಕ್ವಶನ್ ಸಂಶೋಧಕರಿಗೆ, ಅದನ್ನ ಯಾವಾಗಲೂ ಕೇಳ್ತಾ ಇದ್ದೀನಿ, ಅದನ್ನು ಚರ್ಚೆ ಮಾಡಬೇಕು, ಇದಾಗಬೇಕು, ಹೌದು ಆಗ್ಬಿಟ್ಟಿದೆ ಅಂತಾರೆ. ಅದೇ ನಾನು ಹೇಳಿದ್ನಲ್ಲ, ಜಟ್ಟಿ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅಂತ. ಆ ಥರ ಅರವತ್ತೈದಕ್ಕೆ ಸಾಮ್ರಾಜ್ಯ ಹೋದ್ರೆ ಅರವತ್ತೆಂಟಕ್ಕೆ ಹೆಂಗೆ ಕೊಡೋಕ್ಕೆ ಸಾಧ್ಯ?
ಇದನ್ನು ಕ್ಲಾರಿಫೈ ಮಾಡಿ.
ಹಾಂ, ಹೆಂಗೆ ಕೊಡೋಕ್ಕೆ ಸಾಧ್ಯ? ಸಾಧ್ಯ ಇಲ್ಲ. ಆಮೇಲೆ ಅರವತ್ತೆಂಟಕ್ಕೆ ಇವರು ಮತಿ ತಿಮ್ಮಣ್ಣ ನಾಯಕಗೆ ಕೊಟ್ಟ ಮೇಲೆ ಅವ್ರು ಬಂದು ಚಿತ್ರದುರ್ಗ ಅಟ್ಯಾಕ್ ಮಾಡಿ ಯುದ್ಧ ಮಾಡಿ ಇದನ್ನ ಆನೆ ಹೊಡೆದು ಕುದುರೆ ಕೈ ಇದಾಗಿ ಗೆದ್ದು, ಆಮೇಲೆ ಇದಕ್ಕೆ ಯಾವ ಊರದು ಕಲಬುರಗಿ ಕೋಟೆಗೆ ಹೋಗಿ ಅಲ್ಲಿ ಗೆದ್ದು, ಮತ್ತೆ ಬಂದು ವಿಜಯನಗರದಾಗ ಅಂಥ ದೊಡ್ಡ ಸಂಭ್ರಮ ಮಾಡಿ ಹಗಲು ಕಗ್ಗೊಲೆಯ ಮಾನ್ಯ ಅಂತ ಬಿರುದು ಕೊಟ್ರಲ್ಲ, ಇವೆಲ್ಲ ಅರವತ್ತೆಂಟರಿಗೆ ಹೆಂಗೆ ನಡೆಯಕ್ಕೆ ಸಾಧ್ಯ?
ಸಾಮ್ರಾಜ್ಯನೇ ಇಲ್ಲ.
ಸಾಮ್ರಾಜ್ಯನೇ ಇಲ್ಲ, ಬಿರುದು ಯಾರು ಕೊಡಬೇಕು? ಇದು ಬಹಳ ಸಿಂಪಲ್ ಕ್ವಶನ್ ಇದು. ಅದೇ ಒಬ್ರು ಕಾಪಿ ಹೊಡೆದಿದ್ದ ಇನ್ನೊಬ್ರು ಹಿಂಗೆ ಕಾಪಿ ಹೊಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಅದನ್ನು ನಾಲ್ಕೈದು ವರ್ಷ ಹತ್ತು ಹದಿನೈದು ವರ್ಷ ಹೆಚ್ಚು ಹೆಚ್ಚು ಕಮ್ಮಿ ಆಗೋದ್ರಿಂದ ಏನು ನಷ್ಟ ಏನಿಲ್ಲ. ಆತನ ರಾಜ್ಯನೂ ಹೋಗಲ್ಲ, ಆತನ ಯಾರು ರಾಜನೂ ಅನ್ನಲ್ಲ, ಏನೂ ನಷ್ಟ ಇಲ್ಲ. Everything is same. ಹೋಗೋದು ಇವರು ಸಂಶೋಧಕರು ಏನು ಸಂಶೋಧನೆ ಮಾಡಿದ್ರು ಅಂತ ಅಷ್ಟೇ.
ಹ್ಞೂ ಬೇಸಿಕ್ ಆ ಪ್ರಶ್ನೆನೇ ಕೇಳ್ಕೊಂಡಿಲ್ಲ.
ಹಾಂ, ಈಗ ವಿಜಯನಗರನೇ ಇಲ್ಲ ಅಂದಮೇಲೆ ಎಲ್ಲಿಂದ ಕೊಡ್ತಾರೆ? ಆತಗ ಏನು ಇನ್ನ ಹತ್ತು ವರ್ಷ ಹಿಂದಕ್ಕೆ ಹೋಯ್ದ್ರೂ ಏನು ನಷ್ಟ ಇಲ್ಲ, ಇನ್ನ ಹತ್ತು ವರ್ಷ ಮುಂದಕ್ಕೆ ತಂದ್ರೂ ನಷ್ಟ ಏನಿಲ್ಲ. ರಾಜ್ಯ ಒಂದು ದಿನ ಸಿಂಹಾಸನದ ಕುಂತ ಆಳ್ವಿಕೆ ಮಾಡಿದ್ರು he was A king, ನೂರು ವರ್ಷ ಆಳಿದ್ರು he was A king. ಹೌದಲ್ರಿ? Was is there. <laughs> ಆದರೆ ನೈಜತೆ ಬೇಕು ಅನ್ನೋದಕ್ಕೆ ನಾನು ಅಷ್ಟೇ ಹೇಳೋದು. ಕೆಲವು ವರ್ಷಗಳು ಇವರು ಹಿಂದೆ ಮುಂದೆ ಮಾಡಿಬಿಟ್ರೆ ಏನಾಗುತ್ತೆ, ಹನ್ನೆರಡರಲ್ಲಿ ಅಧಿಕಾರ ಬಂದಿದ್ನ ಇವ್ರು ತಗೊಂಡೋಗಿ ಅರವತ್ತೆಂಟಕ್ಕೆ ಅಂತ ಹೇಳ್ಬಿಟ್ರೆ it's A great blunder.
ಐವತ್ತು ವರ್ಷ.
ಐವತ್ತು ವರ್ಷ ಏನು ನಡೆದ ಘಟನೆಗಳು ಎಲ್ಲಿ ಹೋದವು ಮತ್ತು ಅವಾಗೆಲ್ಲ? ಇವರು ಎಲ್ಲಿ ಹೋಗಿ ಯಾವುದದು ಗುಲ್ ಕಲಬುರಗಿ ಕೋಟೆನ ಗೆದ್ಕೊಟ್ರನ್ನ ಯಾರಿಗೆ ಗೆದ್ಕೊಟ್ರು ಅವರು? ಗೆದ್ಕೊಟ್ಟಿದ್ದು ಸತ್ಯನ? ಹಗಲು ಕಗ್ಗೊಲೆಯ ಮಾನ್ಯ ಅಂತ ಅಂತ ದೊಡ್ಡ ಬಿರುದು ವಿಜಯನಗರ ಚಕ್ರವರ್ತಿಗಳು. ವಿಜಯನಗರ ಅಂದರೆ ವರ್ಲ್ಡ್ ಗ್ಲೋಬಲ್ History ಗೆ ಅದು it's a very golden era ಅಂತ ಶೂರ ಪರಾಕ್ರಮಿಗಳಿಂದ ಇವ್ರು ತಗೊಂಡಿದ್ದು ಪ್ರಶಸ್ತಿ ಅದನ್ನ ಪರಾಕ್ರಮಕ್ಕೆ, ಅವೆಲ್ಲವನ್ನು ಇದಾಗ್ಬಿಡುತ್ತೆ.
ಕರ್ನಾಟಕದ ಇತಿಹಾಸದಲ್ಲಿ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.